ನಮಸ್ಕಾರ ದೇವರು, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಆಕ್ಚುಲಿ ಫೇಸ್ಬುಕ್ ಲೈವ್ ಅವಾಗ ಅವಾಗ ಬರಲ್ಲ, ತುಂಬಾ ಕಮ್ಮಿ ಬರ್ತಾ ಇರ್ತೀನಿ. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವು ಜನನ, ಕೆಲವು ಸ್ಪೆಷಲ್ ವ್ಯಕ್ತಿಗಳನ್ನ ನೋಡಿದ್ರೆ ನಂಗೆ ಅನ್ಸುತ್ತೆ ಅವರು ನಿಮ್ಗೆ ನಿಮ್ ಜೊತೆ ಮೀಟ್ ಮಾಡಿಸ್ಬೇಕು ಅಂತ, ಅವರು ನಿಮ್ ಜೊತೆ ಪರಿಚಯ ಮಾಡಿಸ್ಬೇಕು ಅಂತ ಅನ್ಸುತ್ತೆ. ಹಂಗೇನೆ ನಮ್ಗೆ ತುಂಬಾ ಹತ್ರವಾಗಿರೋರು, ಅಂದ್ರೆ ಚಿಕ್ಕ ವಯಸ್ಸಲ್ಲೆಲ್ಲ ಜೊತೆನೆ ಬೆಳೆದ್ಬಿಟ್ಟು ಈಗ ಒಂದು ಉನ್ನತವಾದ ಪೊಸಿಷನ್ ಅಲ್ಲಿ ಹೋಗಿದ್ದಾರೆ, ಮತ್ತೆ ತುಂಬಾ ಕಷ್ಟ ಕಷ್ಟವಾಗಿ ಆ ಪೊಸಿಷನ್ ನ ತಪ್ಪಿಸ್ಕೊಂಡಿದ್ದಾರೆ. ಅಂತವ್ರನ್ನ ಪರಿಚಯ ಮಾಡಿಸ್ತೀನಿ. ಬ್ರೋ, ಅಣ್ಣ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹಾ, ಸೂಪರ್ ಸೂಪರ್. ಆಕ್ಚುಲಿ ಇವರು ಭರತಣ್ಣ ಅಂತ, ಇವರು ಚಿಕ್ಕ ವಯಸ್ಸಿಂದ ಎಲ್ಲ ಜೊತೆಲೆ ಓದಿದ್ದು. ಅಂದ್ರೆ ಈಗ ನನ್ನ ಸೀನಿಯರ್, ಮೂರ್ ನಾಲ್ಕು ವರ್ಷ ನನಗಿಂತ ಸೀನಿಯರ್. ಆದ್ರೆ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ, ಮತ್ತೆ ತುಂಬಾ ಕಷ್ಟ ಕಷ್ಟವಾಗಿ ತಪ್ಪಿಸ್ಕೊಂಡಿದ್ದಾರೆ. ಸೊ ನಿಮ್ಗೆ ಪರಿಚಯ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಏನಣ್ಣ, ಓದಿ ಓದಿ ಎಲ್ಲ ಸ್ವರ್ಗೋಗಿದ್ದಾರೆ ಅನ್ಸುತ್ತೆ ಐದು ವರ್ಷದಿಂದ.
ಹೌದು ಹೌದು ಹೌದು, ಗಗನ್, ಸ್ವಲ್ಪ ಆ್ಯಕ್ಚುಲಿ ಮನೆ ಕಡೆ ಎಲ್ಲ ಓಡಾಡ್ತಿರ್ಲಿಲ್ಲ.
ಹಾ
ನಾನು ಪಿ ಜಿ ಅಲ್ಲೇ ಇದ್ಕೊಂಡು ಅಲ್ಲೇ ಓದ್ಕೊಂಡು, ಸೊ ಹಂಗೆ ಹೆಲ್ತ್ ಸ್ವಲ್ಪ ಇಶ್ಯೂಸ್.
ಹಾ ಓಕೆ. ಆದ್ರೆ ಐದು ವರ್ಷದಿಂದ ನೀವು ಒಂದು ರೂಮ್ ನ ಬಿಟ್ಟು ಆಚೆನೆ ಬಂದಿಲ್ಲ ಅಲ್ಲ? ಬರೀ ಐದು ವರ್ಷದಿಂದ ನೀವು ನಿಮ್ ರೂಮ್ ಮನೇಲೇ ಇರ್ಲಿಲ್ಲ, ನೀವು ಆಚೆ ರೂಮ್ ಮಾಡ್ಕೊಂಡಿದ್ದೆ.
ಹೌದು ಹೌದು.
ನಿಮ್ ರೂಮು ಮತ್ತೆ ನಿಮ್ಮ ಪುಸ್ತಕಗಳು ಅಷ್ಟೇ ಆಗಿತ್ತು ಅನ್ಸುತ್ತಲ್ಲ ಜೀವನ. ಬೇರೆ ಏನಾದ್ರು ನೋಡಿದ್ರೆ ಆಚೆ ಜೀವನ?
ಇಲ್ಲ ಇಲ್ಲ, ತುಂಬ ಕಮ್ಮಿನೇ ಆ್ಯಕ್ಚುಲಿ.
ಹಾ
ಏನಂದರೆ ಅದೇ ಓದು, ಬೆಳಗ್ಗೆ ಎದ್ದೇಳು, ಮಲ್ಕೋ, ಓದು, ಮಧ್ಯದಲ್ಲಿ ಅಷ್ಟೇ ಅಷ್ಟೇ ಇತ್ತು ನನ್ನ ಜೀವನ.
ಹಾ ಓಕೆ. ಹಾ
ಅದು ಬಿಟ್ಟರೆ ಅದೇ ಮಾಮೂಲಿ ಫ್ರೆಂಡ್ಸು ಅಲ್ಲಿ ಅವಾಗ ಅವಾಗ ಸಿಗ್ತಿದ್ರು ಅಷ್ಟೇ.
ಹಾ ಹ್ಮ್ ಹಾ
ಅದು ಬಿಟ್ಟರೆ ಸೋಷಿಯಲ್ ಲೈಫ್ ಅಂತ ಏನು ಅಷ್ಟು ಕಮ್ಮಿ, ಹಾಂ, ತೀರಾ ಕಮ್ಮಿ.
ಯಾವ್ದೊಂದು ಮದುವೆ ಫಂಕ್ಷನ್, ನಾಮಕರಣ ಎಲ್ಲ ತ್ಯಾಗ ಮಾಡ್ಬಿಟ್ಟಿದ್ರಾ? ಹಾ
ಅದು ನಮಗೆ ತುಂಬ ಕ್ಲೋಸ್ ಆಗಿರೋರು ಮಾತ್ರ, ಅಂಥ ಕಡೆ ಮಾತ್ರ ಹೋಗ್ತಿದ್ದೆ.
ಹಾ
ಇಲ್ಲಾಂದರೆ ನಾನಾಯಿತು, ನಾನು ಓದಾಯಿತು, ನನ್ನ ರೂಮ್ ಆಯಿತು, ಇಷ್ಟೇ ಇರ್ತಿದ್ದೆ.
ಹಾ Okay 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 super. Actually ಯಾರು ಅಂತ ನಿಮ್ಗೆ ಈಗ ಕ್ವಶನ್ ಮಾರ್ಕ್ ಕಾಣ್ತಾ ಇರ್ಬೋದು. ಆಕ್ಚುಲಿ ಈ ಪರ್ಸನ್ ಹಿಂಗೆ ಕಾಣ್ತಾ ಇದ್ದಾರೆ ಈಗ, ಆದ್ರೆ ಇನ್ನೊಂದು ಆರು ತಿಂಗಳಾದ್ಮೇಲೆ ಹಿಂಗ್ ಕಾಣ್ತಾರೆ. ಫೇಸ್ ಇವ್ರದಲ್ಲ, ಆದ್ರೆ ಯೂನಿಫಾರ್ಮ್ ಹಿಂಗಿರ್ತಾರೆ, ಈ ಯೂನಿಫಾರ್ಮ್ ಅಲ್ಲಿ ಇರ್ತಾರೆ ನೋಡಿ. ಸೊ ಯಾವ ಯೂನಿಫಾರ್ಮ್ ಅಂತಂದ್ರೆ ಇದು assistant commissioner of police. So ಪ್ರತಿ ವರ್ಷ ಎ ಸಿ ಪಿಯ ಇದು ನಡೀತಾ ಇರುತ್ತೆ, ಎಕ್ಸಾಮ್ ನಡೀತಾ ಇರುತ್ತೆ. ಭಾರತದಲ್ಲಿ ಐದು ಲಕ್ಷ ಜನ ಎಕ್ಸಾಮ್ ಬರೀತಾರೆ. ಐದು ಲಕ್ಷದಲ್ಲಿ ಈ ವರ್ಷ ಪಾಸ್ ಆದವರು ಮುನ್ನೂರು ಜನ. ಮುನ್ನೂರು ಜನದಲ್ಲಿ ಐದು ಲಕ್ಷ ಜನದಲ್ಲಿ ಮುನ್ನೂರು ಜನನೇ ಪಾಸ್ ಆಗೋದು. ಮುನ್ನೂರು ಜನದಲ್ಲಿ ಕರ್ನಾಟಕದಿಂದ ಬರೀ ಮೂರೇ ಜನ ಪಾಸ್ ಆಗಿರೋದು. ಆ ಮೂರು ಜನದಲ್ಲಿ ಇಡೀ ಆರು ಕೋಟಿ ಕರ್ನಾಟಕದಲ್ಲಿ ಮೂರೇ ಜನ ಪಾಸ್ ಆಗಿರೋದು ಈ ವರ್ಷ ಎಕ್ಸಾಮ್ ಅಲ್ಲಿ. ಅಂದ್ರೆ ಒಂದು ಅರವತ್ತು ಎಪ್ಪತ್ತು ತೊಂಬತ್ತು ಸಾವಿರ ಜನ ಎಕ್ಸಾಮ್ ಬರ್ದಿರ್ತಾರೆ, ಅದ್ರಲ್ಲಿ ಮೂರೇ ಜನ ಪಾಸ್ ಆಗಿರೋದು. ಆ ಮೂರು ಜನದಲ್ಲಿ ಇವರು ಒಬ್ರು. so congratulations.
Thank you, thank you, thank you, thank you.
so ನೀವು ಎಕ್ಸಾಮ್ ಬರೆದ ಎಕ್ಸಾಮ್ ಬರೆದು ಪಾಸ್ ಆಗಿದ್ದೀರಾ, ಇದು ನಮ್ಗೆಲ್ಲ ಹೆಮ್ಮೆ. ಆಕ್ಚುಲಿ ತುಂಬಾ ಕಷ್ಟ ಇರುತ್ತೆ ಇದು. ಸೊ ಇದೊಂದು ಎಕ್ಸಾಮ್ ನ ಪಾಸ್ ಮಾಡಕ್ಕೆ ಇವರು ಎರಡು ಎರಡು ವರ್ಷ ಮೂರು ವರ್ಷದಿಂದ ಓದ್ತಾ ಇದ್ರು. ಆದ್ರೆ ಇದ್ರ ಹಿಂದೆ ಇನ್ನ ಗೌರ್ಮೆಂಟ್ ಅಲ್ಲಿ ಬೇರೆ ಬೇರೆ ಸೆಕ್ಟರ್ ಎಕ್ಸಾಮ್ ಇರುತ್ತಲ್ಲ, ಸೊ ಸಿವಿಲ್ ಸರ್ವಿಸ್ ಅಂದ್ರೆ ಈ ತರ ಎಕ್ಸಾಮ್ ಗಳಿಗೆ ಇವರು ಐದು ವರ್ಷದಿಂದ ಓದ್ತಾ ಇದ್ದಾರೆ. ಸೊ ಐದು ವರ್ಷದಿಂದ ಒಂದೇ ರೂಮ್ ಅಲ್ಲಿ ಇವ್ರು ಬರೀ ಪುಸ್ತಕ ಇವರಾಯ್ತು, ಓದಾಯ್ತು, ಯಾವ ಮದುವೆ ಇಲ್ಲ, ಮುಂಜಿ ಇಲ್ಲ, ನಾಮಕರಣ ಇಲ್ಲ, ಏನೂ ಇಲ್ಲ.
ಎಲ್ಲಾನು ತ್ಯಾಗ ಮಾಡಿ ಒಂದೇ ಗುರಿ ಇಟ್ಕೊಂಡು ಓದಿ ಈಗ ಪಾಸ್ ಆಗಿದ್ದಾರೆ. ಸೊ ಸೊ ಆಕ್ಚುಲಿ ಇವರು ಲಾಸ್ಟ್ ಆಗಸ್ಟ್ ಅಲ್ಲಿ ಎಕ್ಸಾಮ್ ಬರ್ದಿದ್ದು. ಎಕ್ಸಾಮ್ ಬರೆದು ಎಕ್ಸಾಮ್ ಬರ್ದಾದ್ಮೇಲೆ ಫಿಸಿಕಲ್ ಟೆಸ್ಟ್ ಹೋಗ್ತಾರೆ. ಫಿಸಿಕಲ್ ಟೆಸ್ಟ್ ಆದ್ಮೇಲೆ ಡೆಲ್ಲಿಗೆ ಮೂರ್ ಸಾವಿರ ಜನ ಕರೀತಾರೆ. ಅಂದ್ರೆ ಐದು ಲಕ್ಷ ಜನದಲ್ಲಿ ಮೂರೇ ಸಾವಿರ ಜನ ಇಂಟರ್ವ್ಯೂ ಹೋಗೋದು. ಸೊ ಅವಾಗ ಅನ್ಕೊಂಡ್ಬಿಡ್ಬೇಕು, ಸೊ ನಂದು ಪಾಸ್ ಆಗಿದೆ ಅಂತ. ಇಂಟರ್ವ್ಯೂ ಆದ್ಮೇಲೆ ಇರೋದು ಅವಾಗ ಹೇಳ್ತಾರೆ. ಸೊ ಅಲ್ಲಿ ಏನ್ ಎಕ್ಸಾಮ್ ಬರ್ದಿ ಬರೆಯೋದು ಮತ್ತೆ ಇಂಟರ್ವ್ಯೂ, ಸೊ ಇವೆರಡನ್ನ ಕಂಬೈನ್ ಮಾಡಿ ಒಂದು ರಿಸಲ್ಟ್ ಬಿಡ್ತಾರೆ. ಅವಾಗ ರಿಸಲ್ಟ್ ಅಲ್ಲಿ ಆ ರಿಸಲ್ಟ್ ಅಲ್ಲಿ ಪಾಸ್ ಆದ್ರೆ ಅವಾಗ ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಬಿಟ್ಟು A C P A C P post ಕೊಡ್ತಾರೆ. ಸೊ ಈ ಜರ್ನಿ ಐದು ವರ್ಷದ ಜರ್ನಿ ಹೆಂಗಿತ್ತು ಅಣ್ಣ?
ಐದು ವರ್ಷದ ಜರ್ನಿ ಅದೇ ನಾನು ಹೇಳ್ದಂಗೆ ಯಾವಾಗಲೇ ನನಗೆ ಹೊರಗಡೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಮಜಾ ಮಾಡಬೇಕು ಅನ್ನೋದೆಲ್ಲ ಏನೂ ಇರಲಿಲ್ಲ.
ಹಾ ಹ್ಮ್
ಬರೀ ನಾನಾಯ್ತು, ನನ್ನ ಓದಾಯ್ತು, ನನ್ನ ಜೀವನ ಇಷ್ಟೇ ಆಗಿತ್ತು.
ಹಾ ಓಕೆ
ಓದೋದು, ಮಲ್ಕೋ, ಓದಿದಳು, ಊಟ ಮಾಡು, ಓದು, ಇಷ್ಟೇ ಇತ್ತು.
ಓಕೆ ಸೊ ನಿಮ್ ತರನೇ ಸುಮಾರು ಜನ U P S C aspirants study ಮಾಡ್ತಾ ಇರ್ತಾರೆ, ಮತ್ತೆ ಸುಮಾರು ಜನ ಅಟೆಂಪ್ಟ್ ಮಾಡಿರ್ತಾರೆ, ಪಾಸ್ ಆಗಿರಲ್ಲ. ಅವ್ರಿಗೆ ಏನಾದ್ರು ಸಜೆಷನ್ ಕೊಡ್ಬೇಕಾದ್ರೆ ದಯವಿಟ್ಟು ಕೊಡಿ.
ಸಜೆಷನ್ ಅಂದ್ರೆ ಒಂದ್ ಒಂದೇನು ಹೇಳೋಕೆ ಇಷ್ಟಪಡ್ತೀನಿ ಅಂದ್ರೆ, ಓದಿದ್ದು ಯಾವತ್ತೂ ವೇಸ್ಟ್ ಆಗಲ್ಲ. ಆ ನಾಲೆಡ್ಜು ನಮ್ಮಲ್ಲಿ ಇದ್ದೇ ಇರುತ್ತೆ. ಮತ್ತೆ ಆ ಜ್ಞಾನ ಇರುತ್ತಲ್ಲ, ಆ ಜ್ಞಾನದಿಂದ ಆ ವಿಸ್ಡಮ್ ಏನಂತಾರೆ ಅದು ಖಂಡಿತವಾಗ್ಲೂ ನಮ್ಮ ಜೊತೆ ಇರುತ್ತೆ. ನಮ್ಗೆ ಒಂದಲ್ಲ ಒಂದು ರೀತಿಯಾಗಿ ಹೆಲ್ಪ್ ಮಾಡೇ ಮಾಡುತ್ತೆ. ಸೊ ಅದೊಂದು ಓದಿದ್ದು ಐದು ವರ್ಷ ಆಗಲಿ, ಆರು ವರ್ಷ ಆಗಲಿ, ಏಳು ವರ್ಷ ಆಗಲಿ ಯಾವತ್ತೂ ವೇಸ್ಟ್ ಆಗಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಹೆಲ್ಪ್ ಆಗೇ ಆಗುತ್ತೆ. ಖಂಡಿತವಾಗ್ಲೂ ನಮ್ಮ ಕೈ ಹಿಡಿಯುತ್ತೆ ಆ ಓದೋದೊಂದು.
ಹ್ಮ್ ಹ್ಮ್
ಇವಾಗಿನ ಜಗತ್ತಂತೂ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಯಾರು ನಮ್ಮ ಜೊತೆಲಿ ಇರಲ್ಲ, ಎಲ್ಲ ಟೆಂಪರರಿ ಲೈಫ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ನಮ್ಮ ಜೊತೆಲಿ ಯಾರಾದ್ರೂ ಲಾಸ್ಟ್ ವರ್ಗೂ ಇರ್ತಾರೆ ಅನ್ನೋದಂದ್ರೆ ನಮ್ಮ ಜ್ಞಾನ, ನಮ್ಮ ವಿದ್ಯೆ ಅಷ್ಟೇ.
ವಿದ್ಯೆ, ಜ್ಞಾನ. ಓಕೆ, ಸೂಪರ್ ಸೂಪರ್. ಈಗ ನಾರ್ಮಲ್ ಆಗಿ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಯಾರಾದ್ರೂ ಮಕ್ಕಳುಗಳು U P S C exam ಬರೆಯಕ್ಕೆ ತಯಾರಾಗ್ತಾ ಇರ್ತಾರೆ. ಏನದು ಯು ಪಿ ಎಸ್ ಸಿ? ಸುಮಾರು ಜನ ಅವೇರ್ನೆಸ್ ಕಮ್ಮಿ ನಮ್ಗೆ. ಅಣ್ಣ ಹೇಳಿ, ಈಗ ಏನದು ಈ ಯು ಪಿ ಎಸ್ ಸಿ ಅಂದ್ರೆ ಏನಿದು?
ಹ್ಮ್ ಹ್ಮ್ ಯು ಪಿ ಎಸ್ ಸಿ ಅಂದ್ರೆ ಗಗನ್ ಏನಂದ್ರೆ ಅದು ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಅದು ಫುಲ್ ಫಾರ್ಮ್ ಹೆಸರು. ಅದು ಒಂದು ಈ ಸೆಂಟ್ರಲ್ ಗೌರ್ಮೆಂಟ್ಗೆ ಯಾರ್ಯಾರು ಟಾಪ್ ಅಲ್ಲಿ ಅಫಿಷಿಯಲ್ಸ್ ಇರ್ತಾರೆ, ಆಫೀಸರ್ಸ್ ಇರ್ತಾರೆ, ಅವರೆಲ್ಲ ಈ ಯು ಪಿ ಎಸ್ ಸಿ ಅವರೇ ರಿಕ್ರೂಟ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್ ಓಕೆ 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 ಈ ಯು ಪಿ ಎಸ್ ಸಿ ಐದಾರು ತರ ಎಕ್ಸಾಮ್ ಇರುತ್ತೆ. ಐದಾರು ತರ ಎಕ್ಸಾಮ್ ಅಲ್ಲಿ ನಿಮ್ದು ಯಾವ ಎಕ್ಸಾಮ್?
ಹೌದು. ನಂದು ಸೆಂಟ್ರಲ್ ಆರ್ಮ್ ಪೊಲೀಸ್ ಫೋರ್ಸ್ ಅಂತ, ಇದು ಸೆಂಟ್ರಲ್ ಪೊಲೀಸ್ಗೆ ಡಿಪೆಂಡ್ ರಿಲೇಟ್ ಆಗಿರುತ್ತೆ.
ಹ್ಮ್
ಇನ್ನೊಂದು ಎಲ್ರಿಗೂ ಗೊತ್ತಿರೋಂಗೆ I A S, I P S officers ಅದೆಲ್ಲ ಆಗೋದು ಯು ಪಿ ಎಸ್ ಸಿ ಇಂದಾನೆ. ಆದ್ರೆ ಅದು ಸಿವಿಲ್ ಸರ್ವಿಸಸ್ ಎಕ್ಸಾಮ್ ಅಂತಾರೆ, ಇದು Central Arm Police Force exam.
Okay okay
ನಾನು ಆಕ್ಚುಲಿ ನನಗೆ ಏಮ್ ಇರೋದು ಅಲ್ಟಿಮೇಟ್ ಆಗಿ I P S ಆಗ್ಬೇಕು ಅಂತ.
I P S ಆಗ್ತಾರೆ ಬಿಡಿ, ಅಲ್ಲ ಇದನ್ನೇ ಮಾಡಿದೀವಿ ಅಂದ್ರೆ ಅದನ್ನ ಮಾಡೋಕ್ಕಾಗಲ್ವಾ? ಸೊ ಸೊ ಈಗ ಐ ಅಂದ್ರೆ ಈಗ ಯು ಪಿ ಎಸ್ ಸಿ ಐದಾರು ತರ ಎಕ್ಸಾಮ್ ಇರ್ತದೆ. ಅದರಲ್ಲಿ ಇವ್ರು ಬರ್ದಿರುವಂತದ್ದು ಒಂದು ಎಕ್ಸಾಮ್. ಸೊ ಇದರಲ್ಲಿ ಪ್ರತಿ ವರ್ಷ ಅಂದ್ರೆ ಈ ವರ್ಷ ಐದು ಲಕ್ಷ ಎಕ್ಸಾಮ್, ಐದು ಲಕ್ಷ ಜನ ಬರ್ದಿದ್ರು ಎಕ್ಸಾಮ್. ಅದರಲ್ಲಿ ಮುನ್ನೂರು ಜನ ಪಾಸ್ ಆದ್ರು. ಮುನ್ನೂರು ಜನದಲ್ಲಿ ಕರ್ನಾಟಕದಿಂದ ಮೂರು ಜನ, ಮೂರು ಜನದಲ್ಲಿ ಇವರೊಬ್ರು. ಸೊ ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ಓವರ್ ಆಲ್ ಜರ್ನಿ ಅಂದ್ರೆ ಐದು ವರ್ಷದಿಂದ ಹಿಂದೆ ಡೇ ಒನ್ ಇಂದ ಹಿಡಿದು ಇಲ್ಲಿವರೆಗೂ ನಿಮ್ ಮೈಂಡ್ ಅಲ್ಲಿ ಏನೇ ನೋಡ್ತಾ ಇದ್ವಿ?
ಹ್ಮ್ ಹ್ಮ್
ಯಾಕಂದ್ರೆ ಲಾಕ್ ಡೌನ್ ಆಯ್ತು, ಲಾಕ್ ಡೌನ್ ಆದ್ಮೇಲೆ ಸುಮಾರು ಏರಿಳಿತಗಳಾಗಿರುತ್ತೆ. ಮೆಂಟಲ್ ಪ್ರೆಷರ್, ಮನೆ ಪ್ರೆಷರ್, ಏನ್ ಮಾಡ್ತಾ ಇದೆಯಾ, ಫ್ರೆಂಡ್ಸ್ ಎಲ್ಲ ಫಾರಿನ್ ಹೋಗಿರ್ತಾರೆ, ಸ್ಟೇಟಸ್ ಹಾಕ್ತಾ ಇರ್ತಾರೆ, ಒಳ್ಳೊಳ್ಳೆ ಕೆಲಸ, ಒಳ್ಳೊಳ್ಳೆ ಸಂಬಳ. ಸೊ ಗುರಿ ಒಂದೇ ಇರುತ್ತೆ, ಎಕ್ಸಾಮ್ ಪಾಸ್ ಆಗ್ಬೇಕು.
ಹೌದು. ಹ್ಮ್
ಆ ಈ ಎಲ್ಲ ಏರಿಳಿತಗಳ ಮಧ್ಯೆ ನಿಮ್ಮ ಮೈಂಡ್ ಹೆಂಗ್ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ರಿ?
ಅದು ಒಂದು ಗಗನ್, ಏನಂತ ಅದಕ್ಕೆ ಆಕ್ಚುಲಿ ನಮ್ಮ ಅಪ್ಪ ಅಮ್ಮಂಗೆ ನಾನು thanks ಹೇಳಬೇಕು, ಮತ್ತೆ ನನ್ನ ಫ್ಯಾಮಿಲಿಗೆ ನಾನು thanks ಹೇಳಬೇಕು. ನಾನು ಇವಾಗ ಏನೇ ಆಗಿದ್ರು ಎಲ್ಲನೂ ನಮ್ಮ ಅಪ್ಪ ಅಮ್ಮನ ಆಶೀರ್ವಾದ, ದೇವರ ಆಶೀರ್ವಾದನೇ.
ಹ್ಮ್ ಲಕ್ಕು.
ಹೌದು. ಈ ಐದು ವರ್ಷ ಅವಾಗಿನ ಏನು ಹೇಳ್ತಾ ಇದೀವಿ, ಆ ಐದು ವರ್ಷ ಸಸ್ಟೈನ್ ಆಗೋದು ತುಂಬಾ ಕಷ್ಟ ಗಗನ್.
ಹ್ಮ್
ಆ, ಎಷ್ಟು ಪ್ರೆಷರ್ ಇರುತ್ತೆ.
ಹ್ಮ್
ಈ ನಮ್ಮ ರಿಲೇಟಿವ್ಸ್ ಬಂದು ಕೇಳ್ತಾರೆ, ಏನ್ ಮಾಡ್ತಿದ್ಯಾ, ಇನ್ನೂ ಓದ್ತಿದ್ಯಾ?
ಸಂಬಂಧಿಕರೆಲ್ಲ ಕೇಳ್ತಾರಲ್ಲ, ಏನ್ ಏನ್ ಓದ್ತವ್ರೆ ಮಗ, ಈಗ ನನ್ ಮಗ I T ಕೆಲ್ಸಕ್ಕೆ ಸೇರ್ಕೊಂಡೆ ಎಪ್ಪತ್ತೆಂಬತ್ತು ಸಾವಿರ ಸಂಬಳ, ನಿಮ್ ಮಕ್ಳು ಏನ್ ಮಾಡ್ತವ್ರೆ, ಅವಾಗ ಅದೆಲ್ಲ ಹೆಂಗ್ ಫೇಸ್ ಮಾಡಿದ್ರಿ ನೀವು?
ಹಾ, ಹೌದು, ಅದೇ ಅದೆಲ್ಲ ತುಂಬಾ ಕಷ್ಟ ಆಗುತ್ತೆ. ಬಟ್ ಅದಕ್ಕೆಲ್ಲ thanks ಹೇಳ್ಬೇಕಂದ್ರೆ ನಮ್ಮ ಅಪ್ಪ ಅಮ್ಮಂಗೆ thanks ಹೇಳ್ಬೇಕು.
ಹ್ಮ್
ಯಾವತ್ತೂ ನನ್ಗೆ ಈ ತರ ನೀನ್ ನೀನ್ ಏನ್ ಮಾಡ್ತೀಯ ಮಾಡು ಮುಂದೆ ಅಂತಾನೆ ನನಗೆ ಪ್ರೋತ್ಸಾಹ ಕೊಟ್ಕೊಂಡ್ ಬಂದಿದ್ದಾರೆ.
ಹ್ಮ್
ಸೊ ಬಿಗ್ thanks, ತುಂಬಾ ದೊಡ್ಡ ನಮಸ್ಕಾರ ಮಾಡ್ಬೇಕು ನಮ್ಮ ಅಪ್ಪ ಅಮ್ಮಂಗೆ.
ಓಕೆ, ಆಕ್ಚುಲಿ ಇವಾಗ ನೀವು ಹಿಂಗ್ ನೋಡ್ತಿದ್ರ, ಇನ್ನೊಂದು ಆರು ಏಳು ತಿಂಗಳಾದ್ಮೇಲೆ ನಮ್ ಯಾರ ಕೈಗೂ ಸಿಗಲ್ಲ ಭರತಣ್ಣ. ಯಾಕಂದ್ರೆ ಎ ಸಿ ಪಿ ದೊಡ್ಡ ಜವಾಬ್ದಾರಿ ಇರ್ತಾರೆ ಅವರು. ಮತ್ತೆ ಇವರ ಅಂಡರ್ ನೂರು ನೂರೈವತ್ತು ಜನ ಪೊಲೀಸ್ ಅವ್ರನ್ನ ಇವ್ರ ಅಂಡರ್ ಹಾಕಿರ್ತಾರೆ. ಸೊ ಅವ್ರನ್ನೆಲ್ಲ ಅಸೈನ್ ಮಾಡ್ಕೊಳ್ಳೋದು, ಅವ್ರ ಕೆಲಸ ಅಸೈನ್ ಮಾಡೋದು, ಅವ್ರದ್ದು ಏನು ಏನೇನ್ ಅವ್ರದ್ದು ದಿನನಿತ್ಯ ಏನೇನ್ ಮಾಡ್ತಿರ್ತಾರೆ ಕೆಲಸ, ಅದನ್ನೆಲ್ಲ ಇವರೇ ನೋಡ್ಕೊಂಡಿರ್ತಾರೆ. ಸೊ ತುಂಬಾ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಾರೆ. ಇನ್ನೊಂದು ಆರು ತಿಂಗಳು ಆರು ತಿಂಗಳಾದ್ಮೇಲೆ ಇವ್ರ ಪೋಸ್ಟಿಂಗ್ ಆಗ್ಬಿಡುತ್ತೆ. ಸೊ ಇದು ನಮ್ ಲಕ್ ಆಕ್ಚುಲಿ, ಈ ತರ ಪರ್ಸನ್ ನಮಗೆ ಸಿಗ್ತಾ ಇರೋದು, ಇದು ಇಷ್ಟು ಹತ್ತಿರವಾಗಿ ಸಿಗ್ತಾ ಇರೋದು. ಸೊ ಈ ನಿಮ್ಮ ಎಕ್ಸಾಮ್ ಪ್ರಿಪರೇಷನ್ ಹೆಂಗ್ ನಡೀತಾ ಇತ್ತು ಅಣ್ಣ?
ನಂದು ಎಕ್ಸಾಮ್ ಪ್ರಿಪ್ರೇಷನ್, ನಾನು ಸಿವಿಲ್ ಸರ್ವಿಸಸ್ಗೆ ಅಂತ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ. ಟೂ ತೌಸಂಡ್ ನೈನ್ಟೀನ್ ನಾನು ಒಂದು ವರ್ಷ ಡೆಲ್ಲಿಗೆ ಹೋಗಿದ್ದೆ.
ಹ್ಮ್
ಡೆಲ್ಲಿಯಲ್ಲಿ ಒಂದು ವರ್ಷ ಓದು ಓದ್ಕೊಂಡು ಮುಗಿಸ್ಕೊಂಡು ಬಂದೆ. ಅದೇನೋ ಆ, ದುರದೃಷ್ಟ, ಎಲ್ಲರಿಗೂ ಕೋವಿಡ್ ನೈನ್ಟೀನ್ ಲಾಕ್ಡೌನ್ ಸ್ಟಾರ್ಟ್ ಆಯಿತು.
ಹ್ಮ್
ಆ ಲಾಕ್ಡೌನ್ ಟೈಮಲ್ಲಿ ಎರಡು ವರ್ಷ ನನಗೆ ಓದೋಕ್ಕಾಗಿಲ್ಲ, ಆ್ಯಕ್ಚುಲಿ ಏನು ಓದೋಕ್ಕಾಗಿಲ್ಲ.
ಹ್ಮ್
ಅದಾದ್ಮೇಲೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ತಿರ್ಗಾ ನಾನು two thousand twenty one twenty two ಅಲ್ಲಿ ತಿರ್ಗಾ ವಿಜಯನಗರ್ಗೆ ಹೋದೆ.
ಹ್ಮ್
ಅವಾಗ ಅಲ್ಲಿ ನಾನು P G P G L ಮಾಡಿಕೊಂಡು ಅಲ್ಲಿಂದ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ ತಿರ್ಗಾ, ಬಿಡಬಾರ್ದು ಅಂದ್ಬಿಟ್ಟು.
ಹ್ಮ್
So within two two years ನಾನು ಆ್ಯಕ್ಚುಲಿ ಇನ್ನೂ ಒಂದು ನಾಲ್ಕೈದು ಎಕ್ಸಾಮ್ಸ್ ಪಾಸ್ ಪಾಸ್ ಆಗಿತ್ತು.
ಹ್ಮ್
ಬಟ್ ಇದು ಒಂದು ಅದರಲ್ಲೊಂದು.
ಹ್ಮ್
ಸೊ ಅದೇ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ.
ಹ್ಮ್ ಓಕೆ ಓಕೆ ಸೂಪರ್ ಸೂಪರ್. ಈಗ ನಿಮ್ದು ಐದು ವರ್ಷ ಪ್ರತಿಫಲ, ಒಂದ್ಸಲ ರಿಸಲ್ಟ್ ಬಂದಾಗ ಆ ನಿಮ್ಮ ಇದು ಹೆಂಗಿತ್ತು, ರಿಯಾಕ್ಷನ್ ಹೆಂಗಿತ್ತು, ರಿಸಲ್ಟ್ ದಿನ ಹೆಂಗಿತ್ತು ಆಕ್ಚುಲಿ, ಹೆಂಗಿದ್ರಿ ನೀವು?
ರಿಸಲ್ಟ್ ಬಂದಾಗ ಒಂದು ಏನಂದ್ರೆ, ನಾನು ತುಂಬಾ ಸೆಲೆಬ್ರೇಟ್ ಮಾಡಿಲ್ಲ, ತುಂಬಾ ಹಾರಾಡ್ಲಿಲ್ಲ, ಏನಿಲ್ಲ. ಅಪ್ಪ ಸಾಕಪ್ಪ ಇದೊಂದು ಆ, ಅಂತ ಅನಿಸ್ತು.
ಮುಗೀತು. ಹಾ
ಬಟ್ ಅದಾದ್ಮೇಲೆ ಎಷ್ಟು ದಿನ ಇದ್ಮೇಲೆ ಅವಾಗ ಅನಿಸ್ತು, ಓ I P S ಈ ಎಕ್ಸಾಮ್
ಹಾ ಅದು ಇನ್ನೊಂದು ಗೋಲ್ ಇನ್ನ ಇದೆ ಅಂತ. ಸೊ ಆಲ್ರೆಡಿ ಎ ಸಿ ಪಿ ಹಾಕ್ಬಿಟ್ಟಿದ್ದಾರೆ ಇವರು, ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್.
ಹ್ಮ್
ತಿರ್ಗಾ ಗುರಿ ದೊಡ್ಡದಲ್ವಾ, ಯಾವಾಗಲೂ ಗುರಿ ದೊಡ್ಡದಾಗಿ ಇಟ್ಕೋಬೇಕು ಅಂತಾರೆ. ಈಗ ಎ ಸಿ ಪಿ ಆಗಿದ್ರು ಸಹ ಈಗ ಮುಂದೆ I I P S ಅದನ್ನ ಆಗಕ್ಕೆ ಗುರಿ ಇಟ್ಕೊಂಡಿದ್ದಾರೆ, ಅದಕ್ಕೂ ಒಳ್ಳೇದಾಗಿ.
ಹೌದು.
ಸೊ ಈಗ ಆರು ತಿಂಗಳಾದ್ಮೇಲೆ ನಿಮ್ ಪೋಸ್ಟಿಂಗ್ ಆಗುತ್ತೆ, ಎ ಸಿ ಪಿ ಆಫೀಸರ್ ನೀವೀಗ.
ಹಾ,
ಸೊ ಕರ್ನಾಟಕದಿಂದ ಯಾರಾದ್ರೂ ಎ ಸಿ ಪಿ ಆದ್ರೆ ಅವ್ರಿಗೆ ಪರ್ಕ್ಸ್ ಅಂದ್ರೆ ಅವ್ರಿಗೆ ಗಾಡಿ, ಅವ್ರಿಗೆ ಇದು ಅದೆಲ್ಲ ಹೆಂಗೆ ಏನೇನ್ ಸಿಗುತ್ತೆ ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಮ್ಗೆ ಇದ್ರ ಬಗ್ಗೆ ಐಡಿಯಾ ಕಮ್ಮಿ. ಏನೇನು ಕೊಡ್ತಾರೆ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸಿಗುತ್ತೆ ಪರ್ಕ್ಸ್. ಪರ್ಕ್ಸ್ ಏನಂದ್ರೆ ಒಂದು ಕಾರ್ ಕೊಡ್ತಾರೆ, ಗೂಟದ ಕಾರು. ಎಲ್ರಿಗೂ ಅದೊಂದು ಥಾಟ್ ಇರುತ್ತಲ್ಲ, ಆ ಗೂಟದ ಕಾರ್ ಒಂದು ಸಿಗುತ್ತೆ.
ಒಯ್ಯ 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 ಅನ್ಕೊಂಡು ಹೋಯ್ತಾ ಇರೋದು. ಹಾ ಹಾ ಹ್ಮ್ ಹ್ಮ್
ಆಮೇಲೆ ಒಂದು ಮನೆ ಅಲ್ಲೇ ಹೋಗಿ ನೋಡ್ಬೇಕು. ಆಮೇಲೆ ಮನೆಯಲ್ಲಿ ಕೆಲ್ಸಗಾರರು ಕೆಲಸದವರೆಲ್ಲ ಇರ್ತಾರೆ, ಕಾರ್ ಡ್ರೈವರ್ಸು, ಮತ್ತೆ ಗನ್ಮ್ಯಾನ್.
ಹ್ಮ್ ಕಾರ್ ಡ್ರೈವರು, ಆಮೇಲೆ ನಿಮ್ಗೆ ಸೆಕ್ಯೂರಿಟಿ ಆಗಿ ಎರಡು ಎಸ್ I S I ಕೊಡ್ತಾರೆ.
ಹೌದು ಹೌದು, ಎರಡು ಸಬ್ ಇನ್ಸ್ಪೆಕ್ಟರ್ ಗನ್ಮ್ಯಾನ್ ಇರ್ತಾರೆ ನಮ್ಮ ಬಾಡಿ ಗಾರ್ಡ್ಸ್ ಆಗಿ.
ಹ್ಮ್ ಹ್ಮ್
ಸೊ ಇದೆಲ್ಲ ಪರ್ಕ್ಸ್ ಕೊಡ್ತಾ ಇದ್ದಾರೆ ಅಂದ್ರೆ ಅದು ಅದಕ್ಕೆ ಎಷ್ಟು ಜವಾಬ್ದಾರಿ ಇರುತ್ತೆ ನಮ್ಮ ಮೇಲೆ ಅನ್ನೋದು ನನ್ಗೆ ಇವಾಗಿಂದನೇ ಅರ್ಥ ಆಗ್ತಿದೆ. ಇದೆಲ್ಲ ಕೊಡ್ತಾ ಇದ್ದಾರೆ ಅಂದ್ರೆ ಆ, ನಮ್ಮ ಮೇಲಿರೋ ಜವಾಬ್ದಾರಿ, ಅದನ್ನ ಅದನ್ನ ನಿಭಾಯಿಸ್ಬೇಕು ನಾನು ಫಸ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಕಡೆ ಗಮನ ಕೊಡ್ತಾ ಇದ್ದೀನಿ ಇವಾಗ ಸದ್ಯಕ್ಕೆ, ನನ್ನ ಪರ್ಸನಾಲಿಟಿ ಡೆವಲಪ್ ಮಾಡಿಕೊಂಡು.
ಓಕೆ ಸೂಪರ್ ಸೂಪರ್. ಈಗ ಈ ತರ ಎಲ್ಲ ಎಕ್ಸಾಮ್ಗಳು ನಡೀತಾ ಇರುತ್ತೆ, ಪ್ರತಿ ವರ್ಷ ನಡೀತಾ ಇರುತ್ತೆ ಎಕ್ಸಾಮ್ಗಳು. ಮೇನ್ ಆಗಿ ಕರ್ನಾಟಕ ಪೊಲೀಸ್ ಎಕ್ಸಾಮ್ ನಡೀತೆ, ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ನಡೀತೆ.
ಹೌದು
ಕರ್ನಾಟಕ ಕರ್ನಾಟಕದಲ್ಲಿ ನಡೆಯುವಂತ ಎಕ್ಸಾಮ್ಗೆ ಕನ್ನಡಿಗರಿಗೆ ನಾರ್ಮಲ್ ಆಗಿ ಗೊತ್ತಿರ್ತದೆ. ಆದ್ರೆ ಸೆಂಟ್ರಲ್ ಸರ್ವಿಸ್ ಅಲ್ಲಿ ಎಕ್ಸಾಮ್ಗಳಿಗೆ ಜಾಸ್ತಿ ಕನ್ನಡಿಗರಿಗೂ ಹೋಗಲ್ಲ, ಜಾಸ್ತಿ ಅವರು ಹಿಂದಿಯವರು ಜಾಸ್ತಿ ಇರ್ತಾರೆ.
ಹೌದು,
ಫಾರ್ ಎಕ್ಸಾಂಪಲ್ ಈಗ ನೋಡಿ, ನಿಮ್ದು ಯಾವ್ದಾದ್ರು ಒಂದು ಹಳ್ಳಿಲಿ ಅಥವಾ ಊರಲ್ಲಿ ನಿಮ್ದೊಂದು ಬ್ಯಾಂಕ್ ನೋಡಿ, ಅದರ ಬ್ಯಾಂಕ್ ಮ್ಯಾನೇಜರ್ ಹಿಂದಿಯವರು ಯಾರೋ ಆಗಿರ್ತಾರೆ. ಮತ್ತೆ ನೀವು ರೈಲ್ವೆದಲ್ಲಿ ಟ್ರಾವೆಲ್ ಮಾಡ್ತೀರಿ, ಅದು ಆ ರೈಲ್ವೆ ಆಫೀಸರ್ಸ್ ಎಲ್ಲ ಹಿಂದಿಯವರು ಆಗಿರ್ತಾರೆ. ಮತ್ತೆ ಇನ್ನ ಪವರ್ ಸ್ಟೇಷನ್ ಅಲ್ಲಿ ಎ ಇ ಎ ಡಬಲ್ ಇವರೆಲ್ಲ ಸುಮಾರು ಜನ ಹಿಂದಿಯವರಾಗಿರ್ತಾರೆ ಜಾಸ್ತಿ. ಸೊ ಕನ್ನಡಿಗರು ಯಾಕೆ ಅಲ್ಲಿ ಹೋಗ್ತಾ ಇಲ್ಲ? ಅವೇರ್ನೆಸ್ ಕಮ್ಮಿನ ಅಥವಾ ಆಪರ್ಚುನಿಟಿ ಸಿಗ್ತಾ ಇಲ್ವಾ? ಯಾರು ಹೇಳೋರು ಇಲ್ವಾ? ಏನ್ ಅನ್ಸುತ್ತೆ ಅಣ್ಣ ನಿಮ್ಗೆ?
ಆಪರ್ಚುನಿಟೀಸ್ ಅಂತೂ ಖಂಡಿತವಾಗ್ಲೂ ಇದೆ ಗಗನ್. ಏನಂದ್ರೆ ಆಪರ್ಚುನಿಟೀಸ್ಗಂತೂ ಕಮ್ಮಿ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮಲ್ಲಿ ಪ್ರತಿ ವರ್ಷ ಕಮ್ಮಿ ಅಂದ್ರೂ ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ಜನ ರಿಕ್ರೂಟ್ ಆಗ್ತಾರೆ ಸೆಂಟ್ರಲ್ ಗೌರ್ಮೆಂಟ್ಗೆ.
ಓಕೆ ಓಕೆ ಓಕೆ
ಆದರೆ ಪಾಪ ನಮ್ಮ ಕನ್ನಡದವ್ರಿಗೆ ಏನು ಅದು ಕನ್ನಡ ಲ್ಯಾಂಗ್ವೇಜ್ ಡಿಸ್ಅಡ್ವಾಂಟೇಜಾ ಏನೋ ಗೊತ್ತಿಲ್ಲ, ಅವ್ರು ಜಾಸ್ತಿ ಉತ್ಸುಕತೆ ತೋರಿಸ್ತಾ ಇಲ್ಲ ಅವರು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ಗೆ.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಈಗ ನೀನು ಹೇಳ್ದಂಗೆ ಬ್ಯಾಂಕ್ ಮ್ಯಾನೇಜರ್ ಪೋಸ್ಟು, ಮತ್ತು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ, ಮತ್ತು ಪಬ್ಲಿಕ್ ವರ್ಕ್ಸಲ್ಲಿ, ಸೆಂಟ್ರಲ್ ಪಬ್ಲಿಕ್ ವರ್ಕ್ಸಲ್ಲಿ, ಅದರಲ್ಲೆಲ್ಲ ತುಂಬ ಆಪರ್ಚುನಿಟೀಸ್ ಇದೆ. ಬಟ್ ನಾನು ನೋಡ್ದಂಗೆ ಕರ್ನಾಟಕದವ್ರು ಕರ್ ಬರೆಯೋದು ತುಂಬ ಕಡಿಮೆ.
ಹ್ಮ್
ಅದು ಯಾಕೆ ಅಂತ ಗೊತ್ತಿಲ್ಲ, ಅವ್ರ ಮೈಂಡ್ ಸೆಟ್ ಏನಿದೆ ಕನ್ನಡದವ್ರದ್ದು, ಅಥವಾ ಅದೊಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತಾರಲ್ವಾ, ಕೀಳರಿಮೆ ಅಂತ ಅಂತಾರಲ್ಲ, ಅವ್ರಾಗ ಅವರೇ ಅನ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ.
ಹ್ಮ್ ಓಕೆ ಹಾ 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 ಹಾ
But it is a very good opportunity. ಎಂಥ ಒಳ್ಳೆ ಆಪರ್ಚುನಿಟಿ ಅಂದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ನೀವು ಪಾಸ್ ಆದರೆ ಒಂದು ರೂಪಾಯಿ ಲಂಚ ಕೊಡೋಂಗಿಲ್ಲ.
ಹಾ ಹಾ ಹ್ಮ್ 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 ಹ್ಮ್
ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದು ರೂಪಾಯಿ ಲಂಚ ಕೊಡೋಂಗಿಲ್ಲ, ಏನಿಲ್ಲ. ನಿಮ್ಮ ನಿಮ್ಮ ಬದುಕೆ ಚೇಂಜ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹಾ
ಆ ಒಂದು ಎಕ್ಸಾಮ್ ಪಾಸ್ ಆಗಿದ ತಕ್ಷಣ ನಿಮ್ಮ ಬದುಕೆ ಚೇಂಜ್ ಆಗ್ಬಿಡುತ್ತೆ. ಬಟ್ ನಮ್ಮ ಕರ್ನಾಟಕ ಹುಡುಗರು ಮುಂದೆ ಬರಬೇಕು, ಅದಕ್ಕೆಲ್ಲ ಅಪ್ಲಿಕೇಶನ್ ಹಾಕಬೇಕು.
ಕರೆಕ್ಟ್.
ಮತ್ತೆ ಫೀಸು ಅಷ್ಟೇ, ನೂರು ರೂಪಾಯಿ ಇರುತ್ತೆ, ನೂರೈವತ್ತು ರೂಪಾಯಿ ಇರುತ್ತೆ ಇಂಥ ಪೋಸ್ಟ್ಗಳಿಗೆ.
ಹ್ಮ್ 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 ಆದ್ರೆ ಯಾರು ಯಾರು ಬೇಕು ಯಾರು ಬೇಕಾದ್ರೂ ತಗೋ ತಗೋಬೇಕು ಅಂತ ಕಮ್ಮಿ ಅಷ್ಟು ಕಮ್ಮಿ ಮಾಡಿರ್ತಾರೆ.
ಹಾ ಹೌದು ಹೌದು, ಎಲ್ರಿಗೂ ಆಪರ್ಚುನಿಟಿ ಸಿಗ್ಲಿ, ಈ ಬಡ ವಿದ್ಯಾರ್ಥಿಗಳಿಗೆ ಆಪರ್ಚುನಿಟಿ ಸಿಗ್ಲಿ, ಈ ಗ್ರಾಮೀಣ ಅಭ್ಯರ್ಥಿಗಳಿಗೆ ಈ ತರ ಚಾನ್ಸಸ್ ಆಪರ್ಚುನಿಟಿ ಸಿಗ್ಲಿ ಅಂದ್ಬಿಟ್ಟು ಇಷ್ಟು ಕಮ್ಮಿ ಇಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ನನ್ಗೆ ಏನಂದ್ರೆ ಒಂದೇ ಒಂದು ದುಃಖದ ವಿಷಯ ಅಂದ್ರೆ ಅದೇ ಕರ್ನಾಟಕದು, ಕರ್ನಾಟಕ ಯೂತ್ಸ್ ಯಾಕೆ ಇದನ್ನ ಹಾ ಯಾಕೆ ಸಬ್
ಸೆಂಟ್ರಲ್ ಗೌರ್ಮೆಂಟ್ ಹೋಗ್ತಾ ಇಲ್ಲ, ಬರೀ ಕರ್ನಾಟಕ ಎಕ್ಸಾಮ್ ಏನಿದೆ, ಕರ್ನಾಟಕ ಎಕ್ಸಾಮ್ ಏನಿದೆ ಅದನ್ನ ಮಾತ್ರ ಅಟೆಂಡ್ ಮಾಡ್ತಾ ಇದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕಮ್ಮಿ ಹೋಗ್ತಾ ಇದ್ರೆ. ಈಗ ರೈಲ್ವೇಸ್ ಆಗು, ಬ್ಯಾಂಕ್ಸ್ ಮತ್ತೆ ಎಸ್ ಎಸ್ ಸಿ ಅದೆಲ್ಲ.
ಎಸ್ ಎಸ್ ಸಿ ಎಲ್ಲ ಇದೆ. ಹೌದು, ಎಸ್ ಎಸ್ ಸಿ ಮೊನ್ನೆನು ಸೆಪ್ಟೆಂಬರ್ ಟ್ವೆಂಟಿ ಸಿಕ್ಸ್ ಒಂದು ಎಕ್ಸಾಮ್ ನಡೀತು, ಹದಿನೇಳು ಸಾವಿರ ಪೋಸ್ಟ್.
ಹ್ಮ್ ಓಕೆ.
ಬಟ್ ಅದರಲ್ಲಿ ತುಂಬಾ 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 ಕಮ್ಮಿ ಜನ ಇದ್ದಾರೆ ಕನ್ನಡದವರು.
ಹ್ಮ್ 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 ಹ್ಮ್
ಇದಕ್ಕೆ ಅದೇ ಆ, ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಗೌರ್ಮೆಂಟ್ ಕ್ರಿಯೇಟ್ ಮಾಡಿದ್ರೆ ತುಂಬಾ ಜನ ಕನ್ನಡದವ್ರಿಗೆ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ,
ಓಕೆ, ಸೂಪರ್ ಸೂಪರ್ ಅಣ್ಣ. ಈಗ ನೀವು ಎಕ್ಸಾಮ್ ಬರೆಯಕ್ ಹೋದ್ರಿ, U P S C exam, U P S C exam ತುಂಬಾ ದೊಡ್ಡ ಎಕ್ಸಾಮ್ ಅದು. ಸೊ ಪ್ರಪಂಚದಲ್ಲಿ ಕಷ್ಟಕರವಾಗಿರುವಂತ ಎಕ್ಸಾಮ್ ಕೆಲವೊಂದು ಇರುತ್ತೆ, ಒಂದು ಮೂರ್ನಾಲ್ಕು ಇರುತ್ತೆ, ಅದ್ರಲ್ಲಿ ಯು ಪಿ ಎಸ್ ಸಿ ಕೂಡ ಒಂದು. ಸೊ ಪ್ರಪಂಚದಲ್ಲಿ ಕಷ್ಟವಾಗಿರುವಂತ exam U P S C exam, ಅದನ್ನೇ ಗೆದ್ದು ಬಂದಿದ್ದಾರೆ ಇವರು. ಆ ಎಕ್ಸಾಮ್ ಹೆಂಗಿರುತ್ತೆ? ಈಗ ನಾವು ನೋಡಿರುವಂತ exam tenth exam, board exam, ಅದಾದ್ಮೇಲೆ second P U C exam, ಆದ್ಮೇಲೆ ಡಿಗ್ರಿಗಳಲ್ಲಿ ಎಕ್ಸಾಮ್. ಸೊ ಡಿಗ್ರಿ ಪಾಸ್ ಆಗಿದೆ ನಂದು. ಸೊ ನಮ್ದೇನೋ ಅಂತದ್ದೇನು ಕಷ್ಟವಾಗಿರ್ಲಿಲ್ಲ. ಸೊ ನಿಮ್ U P S C exam ಹೇಗಿತ್ತು? ಕ್ವಶನ್ಗಳು ಯಾವ ತರ ಬಂದ್ರು? ಈಗ ಕ್ವಶನ್ಗಳು ಯಾವ ತರ ಯಾವ ತರ ಇತ್ತು? ನಾನು ಕೇಳ್ತಿರೋ ಪ್ರಕಾರ ಈಗ ನಮ್ಮ ಪ್ರೈಮ್ ಮಿನಿಸ್ಟರ್ ಆಗಿರುವಂತ ನರೇಂದ್ರ ಮೋದಿ ಅವರು ಅವರು ಬೇರೆ ದೇಶಕ್ಕೆ ಹೋದಾಗ ಅವರ ನಮ್ಮ ದೇಶದ ಸಂಬಂಧ ಹೇಗಿರುತ್ತೆ ಅದ್ರ ಬಗ್ಗೆ ಎಲ್ಲ ಕ್ವಶನ್ ಬರುತ್ತಂತೆ.
ಹೌದು ಹೌದು,
ಸೊ ಇದು ಹೆಂಗಿದೆ, ಏನೇನ್ ಕ್ವಶನ್ ಬರುತ್ತೆ?
ಖಂಡಿತ ಖಂಡಿತ. ಇದು ಯು ಪಿ ಎಸ್ ಸಿ ಅಂದ್ರೆ ಒಂದು ಆಲ್ ರೌಂಡ್ ಕ್ವಶನ್ ನಲ್ಲಿ ನಾವು ಪ್ರಿಪೇರ್ ಆಗಿರ್ಬೇಕು.
ಹ್ಮ್
ಸಿಲೆಬಸ್ ಅಂತ ಒಂದು ಸ್ವಲ್ಪನೇ ಕೊಟ್ಟಿರ್ತಾರೆ. ಅಂದ್ರೆ ಸಬ್ಜೆಕ್ಟ್ಸ್ ಪಾಲಿಟಿ, ಹಿಸ್ಟ್ರಿ, ಜಾಗ್ರಫಿ, ಈ ತರ ಈ ತರ ಕೆಲವೊಂದು ಸಬ್ಜೆಕ್ಟ್ಸ್ ಕೊಟ್ಟಿರ್ತಾರೆ.
ಹ್ಮ್
ಆದ್ರೆ ಈ ಸಬ್ಜೆಕ್ಟ್ಸ್ ಹೊರಗಡೆ ಕರೆಂಟ್ ಅಫೇರ್ಸ್ ಅಂತ ಇರುತ್ತೆ.
ಹಾ
ಈ ದಿನನಿತ್ಯ ಏನೇನಾಗುತ್ತೆ, ಯಾರ್ಯಾರು ಏನೇನ್ ಮಾಡ್ತಿದ್ದಾರೆ, ಈಗ ನೀವ್ ಹೇಳ್ದಂಗೆ ಆ, ನರೇಂದ್ರ ಮೋದಿ ಅವರು, ಪ್ರಧಾನಿಗಳು, ಅವ್ರ ಬಗ್ಗೆ ಹೌದು, ಇದೆಲ್ಲ ಕೇಳೇ ಕೇಳ್ತಾರೆ.
ನಮ್ಮ ಪ್ರಧಾನಿಗಳು ಯಾವ ಯಾವ ದೇಶಕ್ಕೆ ಹೋದ್ರು ಅವ್ರದ್ದು ಅವ್ರದ್ದು ನಮ್ದು ಸಂಬಂಧ ಹೇಗಿದೆ, ಅವ್ರದ್ದು ಹಿಸ್ಟ್ರಿ ಹೇಗಿತ್ತು, ಎಲ್ಲ ಕೇಳ್ತಾರೆ. ಹ್ಮ್
ಮತ್ತೆ ಈ ಎಕ್ಸಾಮ್ ಅಷ್ಟೇ ಒಂದು ವರ್ಷದ ಪ್ರೋಸೆಸ್ಸು. ಫಸ್ಟು ರಿಟನ್ ಎಕ್ಸಾಮ್ ಇರುತ್ತೆ.
ಹಾ
ರಿಟನ್ ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ಫಿಸಿಕಲ್ ಕರೀತಾರೆ.
ಓಕೆ.
ನಂದು ಆಗಸ್ಟ್ ಸಿಕ್ಸ್ತ್ ಇತ್ತು ಇದು written exam.
ಹ್ಮ್ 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 Okay
September twenty second twenty third ಹಂಗೆ ರಿಸಲ್ಟ್ ಬಂತು.
ಓಕೆ ಓಕೆ.
ಆಮೇಲೆ ಡಿಸೆಂಬರ್ ಅಲ್ಲಿ ಒಂದು ಫಿಸಿಕಲ್ ಎಕ್ಸಾಮ್ ಮತ್ತೆ ಮೆಡಿಕಲ್ ಎಕ್ಸಾಮ್ ಇತ್ತು.
ಹಾ ಹಾ ಓಕೆ.
ಆಮೇಲೆ ತಿರ್ಗಾ ಜೂನ್ ಅಲ್ಲಿ ಇಂಟರ್ವ್ಯೂ ಕರೀತಾರೆ.
ಹ್ಮ್
ಈ ಎರಡರಲ್ಲೂ ಪಾಸ್ ಆದ್ರೆ ಇಂಟರ್ವ್ಯೂ ಕರೀತಾರೆ.
ಓಕೆ ಓಕೆ.
ಇಂಟರ್ವ್ಯೂ ಅಂತೂ ಒಂದು ಒಂದು
ಇಂಟರ್ವ್ಯೂ ಹೇಗಿತ್ತು ಹೇಳಿ, ಅದ್ರ ಬಗ್ಗೆ ಹೇಳಿ. ಯಾಕಂದ್ರೆ ಇಂಟರ್ವ್ಯೂ ಅಲ್ಲಿ ಸೀನಿಯರ್ ಪರ್ಸನ್ ಇರ್ತಾರೆ. ಈಗ ಇವ್ರಿಗೆ ವಯಸ್ಸು ಇಪ್ಪತ್ತೆಂಟು ವರ್ಷ, ಆದ್ರೆ ಇವ್ರಿಗೆ ಯಾರ್ಯಾರು ಇಂಟರ್ವ್ಯೂ ಮಾಡಿರಲ್ಲ ಅವರ ಎಕ್ಸ್ಪೀರಿಯನ್ಸ್ ಮೂವತ್ತು ನಲವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಅದು ನಾಲ್ಕೈದು ಜನ ಇರ್ತಾರೆ. ಈಗ ನಾವೇನಾದ್ರೂ U P S C pass ಆಗ್ಬಿಟ್ಟು ಇಂಟರ್ವ್ಯೂ ಕಾಲ್ ಬಂತು, ಇಂಟರ್ವ್ಯೂ ಹೋದ್ವಿ ಅಂತಂದ್ರೆ, ಸೊ ಅಲ್ಲಿ ಒಬ್ರು ಸೈಕಾಲಜಿ ಅವ್ರು ಕೂತಿರ್ತಾರೆ, ಒಬ್ರು ಬರೀ ನಾವು ಏನ್ ಹೆಂಗ್ ಹೆಂಗ್ ಕಣ್ಣಾಡಿಸ್ತೀವಿ, ಕಾಲ್ ಹೆಂಗ್ ಇಟ್ಕೊಂಡು ಕೂತ್ಕೊಂಡಿರ್ತೀವಿ, ನಮ್ದು ಹೆಂಗೆ ಹಾವಭಾವ ಇರುತ್ತೆ, ಅದನ್ನ ನೋಡ್ಬಿಟ್ಟೆ ನಮ್ಗೆ ಇಡೀ ನಮ್ದು ಪ್ಲಸ್ ಮೈನಸ್ ಏನೇನಿರುತ್ತೆ ಎಲ್ಲಾನು ಕಂಡು ಹಿಡಿದ್ಬಿಡ್ತಾರೆ. ಸೊ ಇದೆಲ್ಲ ಹೆಂಗ್ ಸಾಧ್ಯ? ಮತ್ತೆ ನಿಮ್ಮ ಇಂಟರ್ವ್ಯೂ ಎಷ್ಟೊತ್ತಿತ್ತು? ನನ್ಗೆ ಕೇಳಿರೋ ಪ್ರಕಾರ ಎಲ್ಲ ಇಂಟರ್ವ್ಯೂ ಇಪ್ಪತ್ತು ನಿಮಿಷ ಅನ್ಸುತ್ತೆ ಇರೋದಲ್ವಾ? ಇಪ್ಪತ್ ಇಪ್ಪತ್ತು ನಿಮಿಷದಲ್ಲಿ ನಮ್ದು ಇಡೀ ಜಾತಕ ಬಟ್ಟ ಬಯಲು ಮಾಡ್ಬಿಡ್ತಾರೆ ಇಂಟರ್ವ್ಯೂ ಅಂದ್ರೆ ಅಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ.
ಹಾ
ನಿಮ್ಮ ಇಂಟರ್ವ್ಯೂ ಹೇಗಿತ್ತು, ಅಲ್ಲಿ ಏನೇನು ಕ್ವಶನ್ ಕೇಳಿದ್ರು?
ಸೊ ನಂದು ಇಂಟರ್ವ್ಯೂ ಅದು once in a life time ಇದು. ಆ, ಅದು ಹೇಳ್ಕೊಳಕ್ಕೆ ಆಗಲ್ಲ ಎಷ್ಟು ನನಗೆ ಹೊರಗಡೆ ಬಂದ್ಮೇಲೆ ಇಂಟರ್ವ್ಯೂ ಇಂದ ಎಷ್ಟು ಖುಷಿ ಆಯ್ತು ಅಂದ್ರೆ, ನಂಗೆ ಎಕ್ಸಾಮ್ ಪಾಸ್ ಆಗ್ತೀನೋ ಬಿಡ್ತೀನೋ ಅದು ನೆಕ್ಸ್ಟ್ ಮುಂದಿನ ಮಾತು.
ಹ್ಮ್ ಹಾ.
ಬಟ್ ಒಂದ್ಸರಿ ಇಂಟರ್ವ್ಯೂ ಕೊಡ್ಬೇಕು ಎಲ್ಲರೂ.
ಹ್ಮ್
ಆ ಒಂದು ಸುಖ ಇದೆಯಲ್ಲ ಇಂಟರ್ವ್ಯೂ ಕೊಟ್ಟು ಬಂದು ಈಚೆಗೆ.
ಏನೋ ಸಾಧನೆ ಮಾಡಿರೋಷ್ಟು ಖುಷಿ ಆಗುತ್ತಾ?
ಹೌದು, ಖಂಡಿತವಾಗ್ಲು. ಅಲ್ಲಿ ಕೂತಿರೋರೆಲ್ಲ ನೀವು ಹೇಳ್ದಂಗೆ ಒಂದು ನನಗಿಂತ ನನ್ಗೆ ಎರಡರಷ್ಟು ವಯಸ್ಸಿಂದು ಎಕ್ಸ್ಪೀರಿಯನ್ಸ್ ಅವ್ರಿಗೆ, ಸರ್ವಿಸ್ ಅಷ್ಟಾಗಿರುತ್ತೆ ಅವ್ರಿಗೆ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅವರು ನಮ್ ನಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮಿಷ ಇತ್ತು ಇಂಟರ್ವ್ಯೂ.
ಹ್ಮ್ ಹ್ಮ್
ಅವರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೋಗಿದ ತಕ್ಷಣ ಪಾಪ ಒಂದು ಮಗುನ್ ಮಾತಾಡ್ಸಂಗೆ ಮಾತಾಡ್ಸ್ತಾರೆ, ನಮ್ಮನ್ನ ಕಂಫರ್ಟಬಲ್ ಮಾಡಿಸ್ತಾರೆ ಫಸ್ಟ್.
ಹ್ಮ್ ಹ್ಮ್ ಕಂಫರ್ಟಬಲ್ ಮಾಡಕ್ಕೆ.
ಹಾ, ಖಂಡಿತ ಕ- ಸಖತ್ ಕಂಫರ್ಟಬಲ್ ಮಾಡಿಸ್ತಾರೆ.
ಹ್ಮ್ ಹ್ಮ್
ಆಮೇಲೆ ನಾನು ಇವಾಗ ಬೆಂಗಳೂರಿಂದ ಬಂದಿದ್ದೀನಲ್ವಾ, ಸೊ ನಾನು ಬೆಂಗಳೂರು ವಿಷಯಗಳು ಕೇಳ್ತಾರೆ, ಈ ತುಂಬಾ ನದಿಗಳಿದ್ವು ಇವಾಗಿಲ್ಲ ಆ ಥರ.
ಹ್ಮ್ ಹ್ಮ್ ಹಾ ಓಕೆ
ಆಮೇಲೆ ನಮ್ಮದು ಬೆಂಗಳೂರಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ಮು ಆ ಥರದ್ದು
ಓಕೆ ಅದು ಟ್ರಾಫಿಕ್ ಪ್ರಾಬ್ಲಮ್ ಬಿಡಿ, ಅದು ಅದು ಫೇಮಸ್ ಅದು. ಹಾ ಹಾ ಹೌದು ಗೊತ್ತಿರುತ್ತೆ, ಹೌದು.
ಹೌದು, ಅವ್ರಿಗೂ ಗೊತ್ತಿರುತ್ತೆ ಇವೆಲ್ಲ. ಮತ್ತೆ ಕರ್ನಾಟಕ ಅಂದಿದ ತಕ್ಷಣ ಹೋದ ವರ್ಷ ಹಿಜಾಬ್ ಇಶ್ಯೂ, ಅದ್ರ ಬಗ್ಗೆ ಎಲ್ಲ.
ಹಾ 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 ಅದೇ ಅಂದ್ರೆ ಕರೆಂಟ್ ಅಫೇರ್, ಈಗ ಏನೇನ್ ನಡೀತಾ ಇದೆ ಅಟ್ ಪ್ರೆಸೆಂಟ್, ಏನೇನೆಲ್ಲ ಸಿಚುವೇಶನ್ಗಳಾಗ್ತಿದೆ ಅದ್ರ ಬಗ್ಗೆ ಕ್ವಶನ್ಗಳು ಕೇಳ್ತಾರೆ U P S C interview ಅಲ್ಲಿ.
ಹೌದು.
ಸೊ ಎಲ್ಲದಕ್ಕಿಂತ ಮೇನ್ ಪಾಯಿಂಟ್ ಬರೋದಾದ್ರೆ ಅಣ್ಣ, ಈಗ ನೋಡಿ, ನಾನು ಫಸ್ಟ್ ಒಂದನೇ ಕ್ಲಾಸ್ ಇಂದ ಹತ್ತನೇ ಕ್ಲಾಸ್ ವರೆಗೂ ಒಂದು ಸ್ಕೂಲಲ್ಲಿ ಓದಿದೆ. Second P U C first P U C second P U C ಒಂದು ಕಾಲೇಜಲ್ಲಿ ಓದಿದೆ.
hmm hmm
First year, second year, third year B Com ಇನ್ನೊಂದು ಕಾಲೇಜಲ್ಲಿ ಓದಿದೆ. ಸೊ ಈ ಎಲ್ಲ ಕಾಲೇಜ್ ಓದ್ಬೇಕಾದ್ರೆ ಆ, ಈ ತರ ಯು ಪಿ ಎಸ್ ಯಾರು ಏನಾದ್ರು ಕೇಳ್ತಾರೆ, ಏನಾಗ್ತಿ ಏನಾಗ್ತಿ ಅಂತ.
ಹ್ಮ್ ಹ್ಮ್
ಸ್ಕೂಲಲ್ಲಿ ಇರುವಾಗ ನಾವು ಇಂಜಿನಿಯರ್, ಡಾಕ್ಟರ್, ಲಾಯರ್ ಇದನ್ನ ಹೇಳ್ತೀವಿ. ಕಾಲೇಜಿಗೆ ಬಂದಾಗ ಸ್ವಲ್ಪ ಮೆಚುರಿಟಿ ಇರ್ತದೆ, ಬೇರೆ ಇನ್ನೊಂದು ಏನಾದ್ರು ಹೇಳ್ತೀವಿ, ಸಿ ಎ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು ಅಂತ.
ಹ್ಮ್
ಸೊ ಡಿಗ್ರಿ ಬರ್ತಿದ್ದಂಗೆ ನಮಗೆ ರಿಯಾಲಿಟಿ ಗೊತ್ತಾಗ್ಬಿಟ್ಟಿರ್ತದೆ. ಯಾಕಂದ್ರೆ ಸಿ ಎ ಯಾರ್ಯಾರು ಮಾಡ್ಬೇಕು ಅನ್ಕೊಂಡಿರ್ತಾರೋ ಅವ್ರು ಆಲ್ರೆಡಿ ತಯಾರಿ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಯು ಪಿ ಎಸ್ ಸಿ ಯಾರ್ಯಾರು ಮಾಡ್ಬೇಕು ಅನ್ಕೊಂಡಿರ್ತಾರೆ ಅವ್ರದ್ದು ತಯಾರಿ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹೌದು.
ಸೊ ನಮಗೆ ಏನು ಗೊತ್ತಿಲ್ದಿರ ನಮ್ಗೆ ನಮ್ಗೆ ಜ್ಞಾನ ಇರಲ್ಲ, ಜಾಸ್ತಿ ಜಾಸ್ತಿ ಎಕ್ಸ್ಪೋಜರ್ ಇರಲ್ಲ ಏನೇನ್ ಇರುತ್ತೆ ಅಂತ.
ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಟೆಂತ್ ಆಗಿದ ತಕ್ಷಣ ಸೈನ್ಸು, ಕಾಮರ್ಸು, ಆರ್ಟ್ಸು.
ಹೌದು.
ಇದು ಸೆಕೆಂಡ್ ಪಿ ಯು ಸಿ ಆಗಿದ ತಕ್ಷಣ ಡಿಗ್ರಿಲಿ ಕಾಮರ್ಸ್ ಮಾಡಿದ್ರೆ ಬಿ ಕಾಮು, ಸೈನ್ಸ್ ಇಂದ ಪಾಸ್ ಆದ್ರೆ ಡಾಕ್ಟರ್, ಇಲ್ಲ ಆರ್ಟ್ಸ್ ಇಂದ ಇದು ಮಾಡಿದ್ರೆ ಇನ್ನೊಂದೇನ, ಸೈನ್ಸ್ ಇಂದ ಪಾಸ್ ಆದ್ರೆ ಇಂಜಿನಿಯರ್ ಮತ್ತೆ ಡಾಕ್ಟರ್, ಇದು ಬೈ ಡಿಫಾಲ್ಟ್ ಆಗಿ ಬಂದ್ಬಿಟ್ಟಿರ್ತದೆ.
ಇಂಜಿನಿಯರ್.
ಇದರಿಂದ ಆಚೆಗೆ ನಮಗೂ ಏನು ಗೊತ್ತಿರಲ್ಲ, ಮತ್ತೆ ಟೀಚರ್ಸ್ ನಮ್ಗೆ ಏನು ಎಕ್ಸ್ಪೋಜರ್ ತರಲ್ಲ. ಈಗ ಟೀಚರ್ಸ್ ನನ್ನ ನನ್ನ ನೆನಪಿರೋ ಪ್ರಕಾರ ಟೀಚರ್ಸ್ ಯಾವತ್ತೂ ನೀವು ಬರೀ ಇಂಜಿನಿಯರ್ ಡಾಕ್ಟರ್ ಮಾತ್ರ ಮಾಡ್ತಿದ್ದೀರಾ, ಇದು ಬಿಟ್ಟು ಇಲ್ಲಿ ಯು ಪಿ ಎಸ್ ಸಿ ಇದೆ, ಯು ಪಿ ಎಸ್ ಸಿ ಈ ತರಾವಳಿಗಳಿವೆ, ಮತ್ತೆ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಇಷ್ಟು ಜಾಬ್ ಆಪರ್ಚುನಿಟೀಸ್ ಬರುತ್ತೆ, ಇದನ್ನೆಲ್ಲ ಹೇಳಿರೋದು ಬಹುಶಃ ಇಲ್ವೇ ಇಲ್ಲ ಅನ್ಸುತ್ತೆ.
ಹ್ಮ್ ಹೌದು.
ಸೊ ಇದು ಯಾರು ತಪ್ಪು? ನಾವು ಸ್ಟೂಡೆಂಟ್ಸ್ ಆಗಿ ನಮ್ದು ತಪ್ಪ, ಅಥವಾ ಟೀಚರ್ಸ್ ಆಗಿ ಟೀಚರ್ಸ್ ತಪ್ಪ, ಟೀಚರ್ಸ್ ನಮ್ಗೆ ಅವೇರ್ನೆಸ್ ಮಾಡ್ತಾ ಇಲ್ಲ ಅಂತ, ಅಥವಾ ಟೀಚರ್ಸ್ ಯಾರು ಟ್ರೈನಿಂಗ್ ಕೊಡ್ತಾರಲ್ಲ ಅವ್ರದ್ದು ತಪ್ಪ, ಅವರು ಅವೇರ್ನೆಸ್ ಮಾಡ್ತಾ ಇಲ್ಲ ಅಂತ ನಿಮ್ಗೆ ಏನ್ ಅನ್ಸುತ್ತೆ? ಯಾಕಂದ್ರೆ ಯಾವುದೇ ಮಕ್ಕಳು ನೋಡಿ ನೀವು ಯು ಪಿ ಎಸ್ ಸಿ ಎಷ್ಟು ತರ ಇರುತ್ತೆ, ಏನೇನ್ ಜಾಬ್ ಆಪರ್ಚುನಿಟೀಸ್ ಬರುತ್ತೆ, ಅದರಲ್ಲಿ ಏನು ಗೊತ್ತಿರಲ್ಲ. ಏನಾಗ್ತದೆ ಅಂದ್ರೆ engineer, doctor, lawyer, police, engineer, doctor, lawyer, police, engineer, doctor, lawyer, police ಇದೇ ಹೇಳ್ತಾರೆ. ಸೊ ಇದರಿಂದ ಆಚೆಗೆ ಸುಮಾರು ಕೆಲಸಗಳು ಇರ್ತವೆ. ಈಗ ನೋಡಿ, ಯಾವುದೋ ಒಂದು ಓಪನ್ ಆಯ್ತು, ಹದಿನೇಳು ಸಾವಿರ central government jobs S S C, ಹದಿನೇಳು ಸಾವಿರ ಜಾಬ್ ಆಪರ್ಚುನಿಟೀಸ್ ಬಂತು.
ಹ್ಮ್
ಇದೆಲ್ಲ ಏನು ಗೊತ್ತೇ ಇಲ್ಲ ನಮಗೆ, ಸುಮಾರು ಜನ ಮಕ್ಕಳಿಗೂ ಗೊತ್ತಿರಲ್ಲ.
ಹೌದು.
ಸೊ ಇದ್ರ ಬಗ್ಗೆ ಎಲ್ಲ ಹೆಂಗೆ ಅವೇರ್ನೆಸ್ ತರೋದು?
ಅದೇ ಇದು ಒಬ್ರು ತಪ್ಪು, ಇಬ್ರು ತಪ್ಪು, ಮೂರು ಜನ ತಪ್ಪು ಅಂತ ಹೇಳಕ್ಕಾಗಲ್ಲ.
ಹ್ಮ್
ಇದು ಫುಲ್ ಸೊಸೈಟಿಲೇ ಹಿಂಗೆ ಆಗ್ಬಿಟ್ಟಿದೆ.
ಹ್ಮ್
ಒಂದು ಆಸ್ ಅ ಸ್ಟೂಡೆಂಟ್ ನಾನು ನನ್ನ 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 ಪ್ರಯತ್ನ ನಾನು ಪಡ್ತಾ ಇರಬೇಕು. ನನ್ನ ನಾನು ಅವೇರ್ನೆಸ್ ಆಗಿರೋದು ನನ್ನ ಪ್ರ- ನನ್ನ ನನ್ನ ಜೀವನ ಚೆನ್ನಾಗಿರೋದು ಅನ್ನೋದು ಅನ್ನೋದಕ್ಕೋಸ್ಕರ ನಾನು ಹುಷಾರಾಗಿರ್ಬೇಕು.
ಹ್ಮ್ ಹ್ಮ್
ಅದೊಂದು. ಇಲ್ಲ, ನಾನು ನಂಗೇನು ಗೊತ್ತಾಗಲ್ಲ, ನಾನು ಹಳ್ಳಿಯಲ್ಲಿ ಓದ್ತಿರೋನು, ಇದ್ರ ಬಗ್ಗೆ ಎಲ್ಲ ಎಕ್ಸ್ಪೋಜರ್ ಇಲ್ಲ, ಈ ಥರ ಇರೋರಿಗೆ ತಂದೆ ತಾಯಿ ಇರ್ತಾರೆ.
ಕನ್ನಡ ಮೀಡಿಯಂ ಸ್ಕೂಲು. ಹ್ಮ್
ಈ ಥರ ಈ ಥರ ಬ್ಯಾಕ್ಗ್ರೌಂಡ್ ಓದಿರಲ್ಲ.
ಆಯ್ತು, ಈಗ ನಮ್ ತಂದೆ ತಾಯಿ ಓದಿರಲ್ಲಪ್ಪ. ನಮ್ ಈಗ ನಮ್ ತಂದೆ ಟೆಂತ್ ಪಾಸು, ನಮ್ ತಾಯಿ ಟೆಂತ್ ಪಾಸು.
ಹೌದು
ಅವ್ರಿಗೆ ಯು ಪಿ ಎಸ್ ಸಿ ಅವ್ರಿಗೆ ಅವೇರ್ನೆಸ್ ಇರಲ್ಲ.
ಹೌದು, ಖಂಡಿತ.
ಆದ್ರೆ ಅವ್ರ ಜವಾಬ್ದಾರಿ ಏನು? ಒಳ್ಳೆ ಕಾಲೇಜಲ್ಲಿ ಒಳ್ಳೆ ಸ್ಕೂಲಲ್ಲಿ ಓದಿಸಿದ್ರು, ಐವತ್ತು ಸಾವಿರ ಒಂದ್ ಲಕ್ಷ ರೂಪಾಯಿ ಸ್ಕೂಲಲ್ಲಿ ಸೇರಿಸ್ಬಿಟ್ಟು ಬಿಟ್ಬಿಟ್ರು.
ವಿದ್ಯಾಭ್ಯಾಸ ಕೊಡಬೇಕು. ಕೊಟ್ಬಿಟ್ರೆ ಹೌದು.
ಸೊ ಆದ್ರೆ ಆ ಸ್ಕೂಲಲ್ಲೂ ಅಷ್ಟೇ, ಈಗ ನಾವು ಓದಿರೋ ಸ್ಕೂಲಲ್ಲೆಲ್ಲ ಒಳ್ಳೊಳ್ಳೆ ಸ್ಕೂಲಲ್ಲಿ ಸೇರಿಸಿದ್ರು ನಮ್ಮ ತಂದೆ ತಾಯಿ. ಆ ಕಾಲೇಜಲ್ಲೂ ಸ್ಕೂಲಲ್ಲೂ ಅಷ್ಟೇ, ನಮ್ ನಮ್ಮ ಲೆಕ್ಚರರ್ಸ್ ಏನು ನಮ್ಗೆ ಎಕ್ಸ್ಪೋಜರ್ಸ್ ಹೇಳ್ತಾ ಇರಲಿಲ್ಲ.
ಹ್ಮ್
ಏನೋ C A commerce, ನಾನು ಕಾಮರ್ಸ್ ಬ್ಯಾಕ್ಗ್ರೌಂಡ್, ಚಾರ್ಟೆಡ್ ಅಕೌಂಟೆಂಟ್ ಆಗ್ತೀಯಾ, ಎಲ್ಲರೂ ಕೆಲಸಕ್ಕೆ ಸೇರ್ಕೋತೀಯ, ಇಷ್ಟೇ. U P S C, I P S C, I S ಇವೆಲ್ಲ ಏನು ಹೇಳ್ಕೊಟ್ಟೇ ಇಲ್ಲ. ಸೊ ಇದು ಲೆಕ್ಚರರ್ ಏನಾದ್ರು ತಪ್ಪು ಅಂತ ಹೇಳ್ತೀರಾ ನೀವು?
ಖಂಡಿತ. ಆಕ್ಚುಲಿ ಒಂದು ಟೀಚರು ಆ ಟೀಚರ್ನ ಪ್ರೊಫೆಷನ್ ಅಂತ ನೋಡ್ದಿರಾ, ಸರ್ವಿಸ್ ಅಂತ ನೋಡ್ಕೊಂಡು ಜೀ ಹುಡುಗರ ಜೀವನನ ಉದ್ಧಾರ ಮಾಡಬೇಕು ಅಂತ ಮಾಡಿದ್ರೆ ಇದೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ತುಂಬಾ ಈಸಿ ಆಕ್ಚುಲಿ.
ಹ್ಮ್ ಹ್ಮ್
ಅವ್ರು ಒಂದು ನ್ಯೂಸ್ ಪೇಪರ್ ಓದ್ತಿದ್ರೆ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್
ಈ ಈ ಗ್ರಾಮೀಣ ಅಭ್ಯ- ಅಭ್ಯರ್ಥಿಗಳು ನಾವೇನ್ ಮಾತಾಡ್ತಾ ಇದೀವಿ, ಈ ರೂರಲ್ ಬ್ಯಾಕ್ಗ್ರೌಂಡ್ ಸ್ಟೂಡೆಂಟ್ಸು ಅವರೆಲ್ಲ ಅವ್ರಿಗೆಲ್ಲ ತುಂಬಾ ಪಾಪ ಕನ್ಸುಗಳಿರ್ತಾವೆ ಅವ್ರಿಗೆ.
ರೂರಲ್ ಬ್ಯಾಕ್ಗ್ರೌಂಡ್ ಅಲ್ಲಿ ಇರೋ ಸ್ಕೂಲ್ ಸ್ಟೂಡೆಂಟ್ಸು
ಬಟ್ ಆದ್ರೆ ಅವ್ರಿಗೆ ದಾರಿ ಗೊತ್ತಿರಲ್ಲ.
ಹ್ಮ್ ದಾರಿ ಗೊತ್ತಿರಲ್ಲ.
ಆ ಟೀಚರ್ಸ್ ಆದವರು ಆ ದಾರಿನ ತೋರಿಸ್ಬಿಟ್ರೆ ಪಾಪ ಎಷ್ಟೊಂದು ಜನ ಈ ಕಡೆ ಬರ್ತಾರೆ.
ಹ್ಮ್ ಹ್ಮ್ ಹೌದು ಹೌದು
ಖಂಡಿತ ಟೀಚರ್ಸ್ ತುಂಬಾ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇದೆ ಆಕ್ಚುಲಿ ಟೀಚರ್ಸ್ ಮೇಲೆ.
ಕರೆಕ್ಟ್. ಈಗ ಯಾವುದೇ ಸ್ಕೂಲ್ ಮಕ್ಕಳಾಗಲಿ, ಶಾಲೆ ಮಕ್ಕಳಾಗಲಿ, ಕಾಲೇಜ್ ಮಕ್ಕಳಾಗಲಿ, ಅವ್ರ ಕನ್ಸಿಟ್ಟಿರ್ತಾರೆ I P S ಆಗ್ಬೇಕು, I A S ಆಗ್ಬೇಕು ಅಂತ.
ಹೌದು, ದಾರಿ ಗೊತ್ತಿರಲ್ಲ.
ಆದ್ರೆ ಹೋಗೋದಾದ್ರೆ ಹೆಂಗ್ ಗೊತ್ತಿರಲ್ಲ. ಅಲ್ಲಿ ಎಷ್ಟು ಅಟೆಂಪ್ಟ್ಸ್ ಇರ್ತದೆ, ಬೇರೆ ಬೇರೆ ಕ್ಯಾಟಗರಿಲಿ ಇಷ್ಟಿಷ್ಟು ಅಟೆಂಪ್ಟ್ಸ್ ಇರ್ತದೆ, ಅದಕ್ಕೆ ಆ ತಗೊಳ್ಳುವಂತ ಫೀಸು, ಅದಕ್ಕೆ ತಗೊಳ್ಳುವಂತ ಟೈಮು, ಇದೆಲ್ಲ ಹೇಳ್ಕೊಡೋದ್ರಲ್ಲಿ ಹೇಳ್ ಹೇಳ್ಕೊಟ್ಟೇ ಇಲ್ಲ ನಮ್ಗೆ.
ಹಾ, ಹೆಂಗ್ ಸ್ಟಾರ್ಟ್ ಮಾಡಬೇಕು. ಹೌದು.
ನನ್ಗನ್ಸಿರೋ ನಾನು ಓದಿರೋದ್ರಲ್ಲಂತೂ ಎಲ್ಲೂ ಹೇಳ್ಕೊಟ್ಟಿಲ್ಲ. ನಿನಗೆ ಗೊತ್ತಿರೋಂಥ ಸುಮಾರು ಜನ ಅಲ್ಲೂ ಹೇಳ್ಕೊಟ್ಟಿಲ್ಲ. ಸೊ ಇದು ಟೀಚರ್ದು ಜವಾಬ್ದಾರಿ ಆಗುತ್ತೆ, ಅವರು ಸಹ ಹೇಳ್ಕೊಡ್ಬೇಕು. ಮತ್ತೆ ಟೀಚರ್ನ ಸುಮ್ಮನೆ ಬ್ಲೇಮ್ ಮಾಡೋಕ್ಕೂ ಆಗಲ್ಲ, ಯಾಕಂದ್ರೆ ಟೀಚರ್ ಕೆಲವು ಟೀಚರ್ಗಳಿಗೆ ಅವ್ರಿಗೂ ಅಷ್ಟೇ ಇರಲ್ಲ. ಬರೀ ಸೈನ್ಸ್ ಅಂದ್ರೆ ಇಂಜಿನಿಯರ್, ಡಾಕ್ಟರ್.
ಹ್ಮ್ ಅದು ಅದ್ರಲ್ಲೂ ಅಕಸ್ಮಾತ್ ಯಾರಾದ್ರೂ ಯಾರಾದ್ರೂ ಹೋಗಿ ಕೇಳಿದ್ರೆ, ಸರ್ ನಿಮಗೆ ಟೆಂತ್ ಆಗಿದೆ, ಏನ್ ತಗೊಳ್ಳಿ ಅಂತ, ಚೆನ್ನಾಗ್ ಓದ್ತೀನೋ, ಸೈನ್ಸ್ ತಗೊಳ್ಳೋ, ಸುಮ್ಮನೆ ಕಾಮರ್ಸ್ ತಗೊಳ್ಳೋ, ಆರ್ಟ್ಸ್ ತಗೋ, ಇಷ್ಟೇ ಈ ತರ
ಸೈನ್ಸ್ ತಗೋ, ಸ್ವಲ್ಪ ಐಡಿಯಾ ಗೊತ್ತೀಯಾ, ಕಾಮರ್ಸ್ ತಗೋ, ಏನೋ ಅದಲ್ವಾ ಆರ್ಟ್ಸ್ ತಗೋ. ಆರ್ಟ್ಸ್ ತಗೊಳ್ಳೋರು ಯಾರ್ಯಾರು ಆರ್ಟ್ಸ್ ತಗೋತಾರೆ ಅವರೆಲ್ಲ ಚೆನ್ನಾಗಿ ಓದಲ್ವೇನೋ ಅಂತ ಆತರ ನೋಡ್ತಾ ಇರ್ತೀವಿ ನಾವು.
ಹಾ ಹೌದು.
ಹಂಗಲ್ಲ ಅದು. ಆರ್ಟ್ಸ್ ಅಲ್ಲೇ ಬೇರೆ ಕ್ಯಾಟಗರಿ, ಸೈನ್ಸ್ ಅಲ್ಲೇ ಬೇರೆ ಕ್ಯಾಟಗರಿ, ಕಾಮರ್ಸ್ ಅಲ್ಲೇ ಬೇರೆ ಕ್ಯಾಟಗರಿ. ಕಾಮರ್ಸ್ ಅಲ್ಲಿ ಅಕೌಂಟೆನ್ಸಿ, ಸೈನ್ಸ್ ಅಲ್ಲಿ ಬಯಾಲಜಿ, ಆರ್ಟ್ಸ್ ಅಲ್ಲಿ ಪೊಲಿಟಿಕಲ್ ಸೈನ್ಸ್, ಹಿಸ್ಟ್ರಿ ಈ ತರ ಇರ್ತದೆ. ಬೇರೆ ಬೇರೆ ಕ್ಯಾಟಗರಿ ಇರುತ್ತೆ. ಆದ್ರೆ ನಾವು ಹೆಂಗ್ ಕೇಳ್ಕೊಂಡ್ ಬಂದ್ಬಿಟ್ಟಿದೆ, ಚೆನ್ನಾಗಿ ಓದೋರೆಲ್ಲ ಸೈನ್ಸ್, ಚೆನ್ನಾಗಿ ಓದಿರೋರೆಲ್ಲ ಆರ್ಟ್ಸ್ ಹಿಂಗ್ ಮಾಡ್ಬಿಟ್ಟಿದ್ದಾರೆ.
ಹಾ, ಇದು ಹೌದು. ಎಸ್ಪೆಷಲಿ ಇದು ಈ ಇದೊಂದು ಕ್ರೈಟೀರಿಯಾ ಸೌತ್ ಇಂಡಿಯಾದಲ್ಲಿ ಜಾಸ್ತಿ ಪ್ರಿವೆಲೆಂಟು.
ಹ್ಮ್ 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 ಹಾ
ನಮ್ಮ ನಾರ್ತ್ ಇಂಡಿಯಾದಲ್ಲಿ ಯಾಕೆ ತುಂಬಾ ಜನ ಮಕ್ಕಳು ನಾರ್ತ್ ಇಂಡಿಯಾದಿಂದ ಬರ್ತಾರೆ ಅಂತಂದ್ರೆ, ಅವ್ರು ಇವಾಗ ಏ, ನೀನು I A S ಮಾಡ್ಬೇಕಲ್ವಾ, ನಿಂಗೆ ಹಿಸ್ಟ್ರಿ ಓದು, ನಿಂಗೆ I A S ಎಕ್ಸಾಮ್ಗೆ ಯೂಸ್ ಆಯ್ತದೆ ಅಂತ ಟೀಚರ್ಸ್ ಹೇಳ್ಕೊಟ್ಬಿಟ್ಟು, ಅಥವಾ ಅಲ್ಲಿ ಗೊತ್ತಿರುತ್ತೆ ಅವ್ರಿಗೆ, ಅವ್ರಿಗೆ ಅಷ್ಟು ಅವೇರ್ನೆಸ್ ಇರುತ್ತೆ.
ಹಾ ಹಾ ಓಕೆ ಹಾ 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 ಕರೆಕ್ಟ್.
ಸೊ ಇದು ಸೌತ್ ಇಂಡಿಯಾದಲ್ಲಿ ಮಾತ್ರ ಈ ತರ ಪ್ರಿವೆಲೆಂಟು. ಆರ್ಟ್ಸ್ ಓದ್ತಿದ್ದಾನೆ ಅಂದ್ರೆ ದಡ್ಡ ಅಂತಲ್ಲ ಅವನು, ಅವನು ಮುಂದಿನ ಇದಕ್ಕೆ ಓದ್ತಾ ಇದ್ದಾರೆ ಅಂತ.
ಹ್ಮ್ ಓದ್ತಾ ಇದಾರೆ ಅಂತ ಈ ತರ ಯು ಪಿ ಎಸ್ ಸಿ ಇದಕ್ಕೆಲ್ಲ ಇದಕ್ಕೆಲ್ಲ ಹಿಸ್ಟ್ರಿ ಪಾಲಿಟಿಕ್ಸ್ ಇದೇ ಇರೋದು ಸಬ್ಜೆಕ್ಟ್ಸ್.
ಹಿಸ್ಟ್ರಿ ಇದು ಇದಕ್ಕೆ ಹಾ ಹೌದು. ಸೊ ಅಲ್ಲಿಂದನೇ ಸ್ಟಾರ್ಟ್ ಆಗಿದೆ ಇದು. ಸೊಸೈಟಿ ಸೊಸೈಟಲ್ ಲೆವೆಲ್ ಚೇಂಜ್ ಆಗ್ಬಿಡ್ಬೇಕಿದು.
ಕರೆಕ್ಟ್.
ಒಬ್ರದ್ದು ಇಬ್ರದ್ದು ಅಂತ ಹೇಳೋದು ತಪ್ಪಾಗುತ್ತೆ, ಬಟ್ ಟೀಚರ್ಸ್.
ಕರೆಕ್ಟ್. ಈಗ ನಿಮ್ ಬ್ಯಾಕ್ ಗ್ರೌಂಡ್ ಏನು? ನೀವು ಆ, ಈಗ ನೀವು ನಾನು ಕೇಳ್ಪಟ್ಟೆ ಇಂಜಿನಿಯರಿಂಗ್ ಇಂಜಿನಿಯರ್ ನೀವು ಸೈನ್ಸ್ ಬ್ಯಾಕ್ ಗ್ರೌಂಡ್, ಸೈನ್ಸ್ ತಗೊಂಡು ಇಂಜಿನಿಯರಿಂಗ್ ಓದ್ಬಿಟ್ಟು ಆಮೇಲೆ ಯು ಪಿ ಎಸ್ ಸಿ ಬರ್ತಿರೋದು ಹೆಂಗೆ? ಇಂಜಿನಿಯರಿಂಗೇ ಬೇರೆ, ಸೈನ್ಸೇ ಬೇರೆ, ಮತ್ತೆ ಇಂಜಿನಿಯರಿಂಗ್ ಪ್ಲೇಸ್ಮೆಂಟ್ ಕೂಡ ಆಯ್ತು ನಿಮ್ಗೆ, ಕೆಲಸನೂ ಸಿಕ್ಕಿತ್ತು ನಿಮ್ಗೆ. ಅದೇಂಗ್ ಸಾಧ್ಯ? ಇಂಜಿನಿಯರಿಂಗ್ ಅಲ್ಲಿ ಒಳ್ಳೆ ಕೆಲಸ ಬಿಟ್ಬಿಟ್ಟು ನೀವು ಹೆಂಗೆ ಯು ಪಿ ಎಸ್ ಸಿ ಬಂದ್ರಿ?
ಹೌದು, ನನಗೆ ಇಂಜಿನಿಯರಿಂಗ್ ಓದ್ಬೇಕಾದ್ರೆ ಆ, ಶೋಭಾದಲ್ಲಿ ಪ್ಲೇಸ್ ಆಗಿತ್ತು.
ಹ್ಮ್ ಒಳ್ಳೆ ಸಂಬಳ, ಒಳ್ಳೆ ದೊಡ್ಡ ಸಂಬಳ ಅನ್ಸುತ್ತದ ಅಲ್ವಾ?
ಬಟ್ ಯಾಕೋ ಯೋಚನೆ ಮಾಡಿದೆ ನಾನು, ಆ, ಏನು ಹೋಗ್ಲಾ ಹೋಗೋದಾ ಬೇಡವಾ ಅಂತ.
ಹ್ಮ್
ನಮ್ಮ ಅಪ್ಪ ಅಮ್ಮನೂ ಕೇಳಿದೆ ನಾನು, ಈ ಥರ ಸಿಕ್ಕಿದೆ ಕೆಲಸ, ಆದರೆ ನಂಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನನಗೆ ಏನಾದರೂ ಮಾಡ್ಬೇಕನ್ಸುತ್ತೆ, ಏನು ಮಾಡಲಿ ಅಂತ.
ಹ್ಮ್ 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 ಹ್ಮ್
ನಮ್ಮ ಅಪ್ಪ ಅಮ್ಮ ಅವಾಗ ಅವಾಗೂ ಅದೇ ಹೇಳಿದ್ದು, ನಿನ್ಗೆ ಏನು ಇಷ್ಟನೋ ಅದು ಮಾಡು ಅಂತ.
ಹಾ ಓಕೆ.
ಸೊ ಅವಾಗ ನಾನು ಹೇಳಿದೆ, ನಾನು ನಿಮಗೆ ಈ ಥರ ಯು ಪಿ ಎಸ್ ಸಿ ಮಾಡ್ತೀನಿ, ನಾನು ಒಂದು ವರ್ಷ ಡೆಲ್ಲಿಗೆ ಹೋಗ್ತೀನಿ, ಡೆಲ್ಲಿಗೆ ಕಳಿಸ್ಕೊಡಿ ಅಂತ.
ಹ್ಮ್ ಓಕೆ.
ಅವರು ಖುಷಿ ಖುಷಿಯಾಗಿ ಕಳಿಸ್ಕೊಟ್ರು. ನಮ್ಮ ಮನೇಲಿ ದುಡ್ಡಿತ್ತೋ ಇಲ್ವೋ ಇಲ್ವೋ, ನಿನ್ಗೆ ಯಾಕೆ ನಿನ್ಗೆ ಯಾಕೆ ನಾನು ಮಾಡ್ತೀನಿ ಹೋಗು ಅಂತ ಅಂದ್ಬಿಟ್ಟು ಕಳಿಸ್ಕೊಟ್ರು.
ಓಕೆ. ಮಗ ಓದ್ತಾ ಇದ್ದಾನೆ, ಸೇರಿಸ್ಬೇಕು. ಹ್ಮ್ ಹ್ಮ್
ಅದೆಲ್ಲ ಪ್ರತಿಫಲ ಇವಾಗ ಈಗ ಸಿಕ್ಕಿದೆ.
ಹ್ಮ್
ಬಟ್ ಇದೇ ಎಂಡಲ್ಲ, ಖಂಡಿತವಾಗ್ಲೂ ಇನ್ನ ಹೌದು.
ಇದು ಬಿಗಿನಿಂಗ್ ಇದು. ಆಕ್ಚುಲಿ I ಭರತನ್ನ A C P exam pass ಮಾಡ್ಬೇಕಾದ್ರೆ ಐದು ವರ್ಷದ ಆ, ಪರಿಶ್ರಮ ಇದು. ಸೊ ಐದು ವರ್ಷ ಪ್ರತಿನಿತ್ಯ ಓದಿ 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 ಈ ಎಕ್ಸಾಮ್ ಪಾಸ್ ಆದ್ರು. ಸೊ ಈಗ ಎ ಸಿ ಪಿ ಇನ್ನೊಂದು ಆರು ತಿಂಗಳಲ್ಲಿ ಎ ಸಿ ಪಿ ಗುಡ್ಡದ ಕಾರ್ ಇರುತ್ತೆ, ಮತ್ತೆ ಸೆಕ್ಯೂರಿಟಿಗೆ ಎಸ್ I ನ ಕೊಡ್ತಾರೆ, ಇಬ್ರಿಬ್ರು ಎಸ್ ಐ, ಡ್ರೈವರ್, ಕಾರ್ ಓಡಿಸೋಕೆ ಡ್ರೈವರು, ಮತ್ತೆ ನಮ್ದೆಲ್ಲ ಕೆಲಸ ಕಾರ್ಯಗಳನ್ನ ನೋಡ್ಕೊಳ್ಳೋಕೆ ಅದೇ ಸಪ್ರೇಟ್ ಪರ್ಸನ್, ಅಡಿಗೆ ಮಾಡೋಕ್ಕೆ ಭಟ್ರು ಇರ್ತಾರೆ, ಒಳ್ಳೆ ಬಂಗ್ಲೆ ಕೊಡ್ತಾರೆ. ಸೊ ಇದೆಲ್ಲ ಇರುತ್ತೆ. ಸೊ ಇಷ್ಟೇ ಅಲ್ಲ, ಆ, ಇಷ್ಟು ಸಿಕ್ಬಿಟ್ರೆ ಇಷ್ಟೇ ಅಲ್ಲ, ಇ- ಇದನ್ನ ಜಾಸ್ತಿ ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ ಇವ್ರಿಗೆ. ಮತ್ತೆ ಇವರಂದ್ರೆ ನೂರೈವತ್ತು ಜನ ಪೊಲೀಸರು ಇರ್ತಾರೆ. ಸೊ ಅವ್ರದ್ದೆಲ್ಲ ಆ, ಜವಾಬ್ದಾರಿಗಳು ಇವ್ರಿಗೆ ಜಾಸ್ತಿ ಇರುತ್ತೆ. ಸೊ ಎಕ್ಸಾಮ್ ಬರೆಯೋದೇ ಒಂದು ಬ್ಯಾಕ್ ವಾರ ಆದ್ರೆ, ಸೊ ಎಕ್ಸಾಮ್ ಆದ್ಮೇಲೆ ಪಾಸ್ ಆದ್ಮೇಲೆ ಇನ್ನೊಂದು ಅಧ್ಯಾಯ ಅದು. ಸೊ ಅಧ್ಯಾಯ ಕಂಟಿನ್ಯೂ ಆಗ್ತಾ ಇರ್ತದೆ ರಿಟೈರ್ಡ್ ಆಗೋವರೆಗೂ. ರಿಟೈರ್ಡ್ ಆಗೋ ಅಷ್ಟೊತ್ತಿಗೆ ವಯಸ್ಸಾಗ್ಬಿಡುತ್ತೆ. ಏನಂತಂದ್ರೆ ನಾವು ಹುಟ್ಟಿದೀವಿ, ಏನಾದ್ರೂ ಒಂದು ಸಾಧನೆ ಮಾಡಬೇಕು. ಮತ್ತೆ ಸುಮಾರು ಮಕ್ಕಳೆಲ್ಲ ಇದನ್ನ U P S C aspirants already ನೀವು ಓದ್ತಾ ಇರ್ತೀರಾ, ಎಕ್ಸಾಮ್ ಎಲ್ಲ ಅಟೆಂಡ್ ಮಾಡಿರ್ತಾರೆ. ಎಪ್ಪತ್ತು ಸಾವಿರ ಈ ಸಲ ಕರ್ನಾಟಕದಿಂದ ಬಂದಿರೋರು, ಅದ್ರಲ್ಲಿ ಮೂರೇ ಜನ ಪಾಸ್ ಆಗಿರೋದು. ಅದರಲ್ಲಿ ನಮ್ ನಮ್ ಜೊತೆ ಒಬ್ರು ಭರತಣ್ಣ ಇದ್ದಾರೆ. ಸೊ ಇವ್ರನ್ನ ನಿಮ್ಗೆ ಪರಿಚಯ ಮಾಡಿಸ್ಬೇಕು ಅಂತ ನನ್ಗನ್ನಿಸ್ತು. ಯಾಕಂದ್ರೆ ಈ ತರ ಜನಗಳಿಗೆ, ಈ ತರ ಜನಗಳನ್ನ, ಈ ತರ ಕ್ಯಾಂಡಿಡೇಟ್ಸ್ ನ ಮೀಡಿಯಾದಲ್ಲಿ ಅಷ್ಟು ಎಕ್ಸ್ಪೋಜರ್ ಸಿಗಲ್ಲ ಇವ್ರಿಗೆ. ಸೊ ನಿಮ್ಗೆಲ್ಲ ಪರಿಚಯ ಮಾಡಿಸ್ಬೇಕು ಅಂತ ನನ್ಗನ್ನಿಸ್ತು. ಓಕೆ, ಧನ್ಯವಾದ. ಸೊ ಆಲ್ the best, ನಿಮ್ಗೂ ಒಳ್ಳೇದಾಗ್ಲಿ. ಸೊ ನಿಮ್ಮ ಮುಂದಿನ ಕಾರ್ಯಗಳು ಕಾರ್ಯಗಳಿಗೂ ಒಳ್ಳೇದಾಗ್ಲಿ. ಆಲ್ the best, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. Thank you so much ಇವತ್ತು ನಮ್ಮ ಜೊತೆ, ನಮ್ಮ ಜನಗಳ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದ.